ಈ ಮೂವಿಯಲ್ಲಿ ನಮ್ಮ ಹೀರೋ ಚಿಕ್ಕವನಾಗಿದ್ದಾಗ ಅವರ ತಂದೆ ಸತ್ತೋಗ್ಬಿಟ್ಟಿರ್ತಾನೆ. ನಮ್ಮ ಹೀರೋಗೆ ಹದಿನಾರು ವರ್ಷಗಳಾದ್ಮೇಲೆ ಅವರ ತಂದೆ ಬರ್ದಿರೋ ಒಂದು ಲೆಟರ್ ಸಿಗುತ್ತೆ. ಅವನ ತಂದೆ ಹೇಳಿರೋ ಪ್ರಕಾರ ಮಾಡಿದ್ರೆ ಅವರ ತಂದೆ ಮತ್ತೆ ಬದುಕ್ತಾನೆ ಅಂತ ಗೊತ್ತಾಗುತ್ತೆ. ಬಟ್ ಅವರ ತಂದೆ ಬದುಕ್ಬೇಕಂದ್ರೆ ಇವನು ಮ್ಯಾಜಿಕ್ ನ ಉಪಯೋಗ ಮಾಡ್ಬೇಕು. ಬಟ್ ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಸುಮಾರು ವರ್ಷಗಳ ಹಿಂದೆನೆ ಇವರು ಮ್ಯಾಜಿಕ್ ನ ಉಪಯೋಗ ಮಾಡೋದು ಮರ್ತೋಗ್ಬಿಟ್ಟಿರ್ತಾರೆ. ಅಂದ್ರೆ ಇವಾಗ ನಮ್ಮ ಹೀರೋಗೆ ಮ್ಯಾಜಿಕ್ ನ ಉಪಯೋಗ ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ. ಅದು ಅಲ್ಲದೆ ನಮ್ಮ ಹೀರೋ ಒಬ್ಬ ಇಂಟ್ರೋವರ್ಟ್ ಕ್ಯಾರೆಕ್ಟರ್. ಇಂಥ ಒಂದು ಟೈಮಲ್ಲಿ ಅವರ ತಂದೆನ ಹಿಂದಕ್ಕೆ ತಗೊಂಬಂದ ಇಲ್ಲ ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಲಾಸ್ಟ್ ಅಲ್ಲಿ ಎಮೋಷನಲಿ ಎಂಡಿಂಗ್ ಆಗುತ್ತೆ.
ಸ್ನೇಹಿತರೆ, ನೀವು ಯಾರನ್ನಾದರೂ ತುಂಬಾ ಮಿಸ್ ಮಾಡ್ಕೋತಿದ್ರೆ ನಾವು ಆಯಿಲ್ ಪೇಂಟಿಂಗ್ ಅನ್ನು ಮಾಡಿಕೊಡುತ್ತೇವೆ. ನೀವು ಈ ತರಹದ ಫೋಟೋಗಳನ್ನು ಎಡಿಟ್ ಮಾಡಿಕೊಳ್ಳಲು ಬಯಸಿದರೆ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಐಡಿಯನ್ನು ಕೊಟ್ಟಿರುತ್ತೇವೆ.
movie ಓಪನಿಂಗ್ ಸೀನೆ ಒಂದು ಅದ್ಭುತವಾದ ಫ್ಯಾಂಟಸಿ ವರ್ಲ್ಡ್ ಅಲ್ಲಿ ಓಪನ್ ಆಗುತ್ತೆ. ಅಲ್ಲಿ ಯೂನಿಕಾರ್ನ್ಸ್ ಗಾಳಿಯಲ್ಲಿ ಹಾರಾಡ್ತಾ ಇರ್ತವೆ. ಕುದುರೆ ರೂಪದಲ್ಲಿ ಒಬ್ಬ ಮನುಷ್ಯನು ನಮ್ಗೆ ಕಾಣಿಸ್ತಾನೆ. ತುಂಬಾ ಫೇರೀಸು ಸಹ ಕಾಣಿಸ್ತವೆ. ಲಾಸ್ಟ್ ಗೆ ಒಬ್ಬ ಮೆಜಿಷಿಯನ್ ನ ನಮ್ಗೆ ತೋರಿಸ್ತಾರೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಒಬ್ಬ ಮೆಜಿಷಿಯನ್ ಆಗ್ಬೇಕಂದ್ರೆ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಅವನು ತುಂಬಾ ಕಾನ್ಸಂಟ್ರೇಷನ್ ಇಂದ ವರ್ಕ್ ಮಾಡ್ಬೇಕು, ತುಂಬಾ ಪೇಷನ್ಸ್ ಇರಬೇಕು ಅಂತ. ಆ ಮೆಜಿಷಿಯನ್ಸ್ ಮ್ಯಾಜಿಕ್ ನ ಉಪಯೋಗ ಮಾಡಿ ಬೆಂಕಿನ ಅಂಟಿಸ್ತಾರೆ. ಅದೇ ಮ್ಯಾಜಿಕ್ ನ ಉಪಯೋಗ ಮಾಡ್ಕೊಂಡು ಡ್ರಾಗನ್ ಜೊತೆ ಫೈಟಿಂಗ್ ಮಾಡಿ ಒಂದು ನಿಧಿಯನ್ನ ಹುಡುಕಾಡ್ತಾರೆ ಅಂತ. ಈ ಜನರು ಆ ಮ್ಯಾಜಿಕ್ ನ ಉಪಯೋಗ ಮಾಡ್ಕೊಂಡು ಅಷ್ಟೊಂದು ಅದ್ಭುತಗಳು ಮಾಡಿರ್ತಾರೆ. ಆದ್ರೆ ದಿನಗಳು ಕಳೀತಾ ಕಳೀತಾ ಟೆಕ್ನಾಲಜಿ ಬಳಕೆ ಅನ್ನೋದು ಜಾಸ್ತಿ ಆಗುತ್ತೆ. ಜಸ್ಟ್ ಒಂದು ಸ್ವಿಚ್ ನ ಆನ್ ಮಾಡಿದ್ರೆ ಸಾಕು, ಅಲ್ಲಿ ಬೆಳಕು ಬರುತ್ತೆ. ಇದನ್ನ ನೋಡಿ ಸ್ವಲ್ಪ ಜನರಿಗೆ ಮ್ಯಾಜಿಕ್ ನ ಕಲ್ತ್ಕೋಬೇಕನ್ನೋ ಒಂದು ಆಸೆ ಹೋಗುತ್ತೆ. ಯಾಕಂದ್ರೆ ಅರ್ಧ ಗಂಟೆ ಕಾನ್ಸಂಟ್ರೇಷನ್ ಮಾಡಿ ಮಂತ್ರ ಸ್ಫಟನೆ ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಆದ್ರೆ ಈ ಟೆಕ್ನಾಲಜಿನ ಬಳಕೆ ಮಾಡ್ಕೊಂಡು ಜಸ್ಟ್ ಒಂದ್ ಸೆಕೆಂಡ್ ಎಫರ್ಟ್ ಹಾಕಿದ್ರೆ ಸಾಕು, ಈ ಬಲ್ಬ್ ಆನ್ ಆಗುತ್ತೆ ಅಂತ ಹೇಳಿ ಮ್ಯಾಜಿಕ್ ನ ಬಳಕೆ ಮಾಡೋರು ಜಾಸ್ತಿ ಕಮ್ಮಿ ಆಗೋಗ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಹೇಗಪ್ಪ ಅಂದ್ರೆ ಫೇರೀಸ್ಗೆ ರೆಕ್ಕೆಗಳು ಇರ್ತವೆ, ಆದ್ರೇನು ಅವು ಬಳಕೆ ಮಾಡ್ದಿರ ಫ್ಲೈಟ್ ಅಲ್ಲಿ ಹೋಗ್ತವೆ. ಈ ಅರ್ಧ ಕುದುರೆ ಮನುಷ್ಯರು ಇರ್ತಾರಲ್ವಾ, ಅವ್ರಿಗೆ ಓಡೋ ಶಕ್ತಿ ಇದ್ರೂನು ಕಾರಲ್ಲಿ ಕುತ್ಕೊಂಡು ಹೋಗ್ತಾರೆ. ಈ ರೀತಿ ಅವರ ದೇಹದಲ್ಲಿ ಹಣಗಿರೋ ಒಂದು ಶಕ್ತಿನ ಮರ್ತೋಗ್ಬಿಟ್ಟು ಮ್ಯಾಜಿಕ್ ನು ಸಹ ಮರ್ತೋಗ್ಬಿಡ್ತಾರೆ. ಹೀಗೆ ದಿನಗಳು ಕಳೀತಾ ಕಳೀತಾ ಗಾಳಿಯಲ್ಲಿ ಹಾರಾಡುವ ಯೂನಿಕಾರ್ನ್ಸ್ಗೆ ಎಂತ ಗತಿ ಬಂದಿರುತ್ತಪ್ಪ ಅಂದ್ರೆ, ಸುಮಾರು ವರ್ಷಗಳ ಹಿಂದೆ ಯೂನಿಕಾರ್ನ್ಸ್ ನ ನೋಡಿದ್ರೆ ಎಲ್ಲಾ ಜನರು ತುಂಬಾ ಖುಷಿಯಿಂದ ಅವುಗಳನ್ನ ನೋಡ್ತಾ ಇದ್ರು. ಆದ್ರೆ ಅದೇ ಯೂನಿಕಾರ್ನ್ಸ್ ಇವಾಗ ಮನೆ ಪಕ್ಕದಲ್ಲಿ ಬಿದ್ದಿರೋ ಕಸ ಕಡ್ಡಿನ ತಿಂತಾ ಇರ್ತವೆ. ಅವುಗಳ ಬಗ್ಗೆ ತಲೆ ಹಾಕೋರೇ ಇಲ್ಲ. ಇಂಥ ಒಂದು ಟೈಮ್ ಪೀರಿಯಡ್ ಅಲ್ಲಿ ನಮ್ಮ ಹೀರೋನ ತೋರಿಸ್ತಾರೆ. ನಮ್ಮ ಹೀರೋ ಹೆಸರು ಇಯಾನ್ ಅಂತ. ಇಯಾನ್ಗೆ ಇವತ್ತು ಹುಟ್ಟೋ ಹಬ್ಬ. ಇವತ್ತಿಗೆ ಕರೆಕ್ಟ್ ಆಗಿ ಅವನಿಗೆ ಹದಿನಾರು ವರ್ಷ ತುಂಬುತ್ತೆ. ಅವನ ರೂಮಿಂದ ಕೆಳಗಡೆಗೆ ಬರ್ತಾನೆ. ಅವರ ತಾಯಿ ಇವನನ್ನ ನೋಡಿ ತುಂಬಾ ಖುಷಿ ಪಡ್ತಾಳೆ. ಯಾಕಂದ್ರೆ ಅವರ ತಂದೆ ಜಾಕೆಟ್ ಇವನ್ಗೆ ಇವತ್ತು ಕರೆಕ್ಟ್ ಆಗಿ ಸೆಟ್ ಆಗಿರುತ್ತೆ. ಅದಕ್ಕೆ ಏ ಹಿಯಾನ್, ಇವತ್ತು ನಿನ್ನ ಹುಟ್ಟು ಹಬ್ಬ, ನಿನ್ನ ಫ್ರೆಂಡ್ಸ್ ನ ಮನೆಗೆ ಕರ್ಕೊಂಡ್ ಬಾ ಅಂತ ಅವರ ತಾಯಿ ಹೇಳ್ತಾಳೆ. ಅವನ ತಾಯಿ ಹತ್ರ ಮಾತಾಡ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಇವನು ಸ್ವಲ್ಪ ಇಂಟ್ರೋವರ್ಟ್ ಕ್ಯಾರೆಕ್ಟರ್. ಯಾರ ಹತ್ರನೂ ಅಷ್ಟೊಂದು ಮಿಂಗಲ್ ಆಗಲ್ಲ, ಯಾರ ಹತ್ರನೂ ಅಷ್ಟೊಂದು ಮಾತಾಡೋದಕ್ಕೆ ಹೋಗಲ್ಲ. ಇವನು ಹೇಗಪ್ಪ ಅಂದ್ರೆ ನನ್ ಸ್ಕೂಲ್ ಆಯ್ತು, ನನ್ ಮನೆ ಆಯ್ತು, ನನ್ ಕೆಲ್ಸ ಆಯ್ತು, ಇಷ್ಟೇ. ಬೇರೆಯವ್ರ ಕತೆ ನನಗ್ ಬೇಕಾಗಿಲ್ಲ, ನನ್ ಕತೆ ಬೇರೆಯವ್ರಿಗೆ ಬೇಕಾಗಿಲ್ಲ ಅನ್ನೋ ಒಂದು ರೀತಿಯಲ್ಲಿರ್ತಾನೆ. ಇವಾಗ ನಮ್ಗೆ ಬಾರ್ಲಿ ಅನ್ನೋ ಕ್ಯಾರೆಕ್ಟರ್ ನ ತೋರಿಸ್ತಾರೆ. ಇವರಿಬ್ರು ಅಣ್ಣ ತಮ್ಮಂದಿರು. ಬಾರ್ಲಿ ಕ್ಯಾರೆಕ್ಟರ್ ಇಯಾನ್ ಕ್ಯಾರೆಕ್ಟರ್ಗೆ ಕ್ವೈಟ್ ಆಪೋಸಿಟ್ ಅಲ್ಲಿ ಇರುತ್ತೆ. ಅಂದ್ರೆ ಯಾರಾದ್ರೂ ಬೇರೆಯವ್ರ ಹತ್ರ ಮಾತಾಡ್ಬೇಕಂದ್ರೆ ಸ್ವಲ್ಪ ಆಲೋಚನೆ ಮಾಡ್ತಾರೆ. ಆದ್ರೆ ಇವನ್ ಹಂಗಲ್ಲ.
ಡೈರೆಕ್ಟ್ ಆಗಿ ಅವನ ಹತ್ರ ಹೋಗಿ, ನಿನ್ ಹೆಸರೇನು, ನೀನ್ ಎಲ್ಲಿರ್ತೀಯ, ನಾವಿಬ್ರು ಫ್ರೆಂಡ್ಸ್ ಆಗೋಣ, ನಾವಿಬ್ರು ಆಟ ಆಡಕ್ ಹೋಗೋಣ ಇವಾಗ ಅನ್ನೋ ಒಂದು ಕ್ಯಾರೆಕ್ಟರ್. ಇವನ್ ಬಗ್ಗೆ ಇನ್ನ ಸ್ವಲ್ಪ ಹೇಳ್ಬೇಕಂದ್ರೆ ಇವನು ಮ್ಯಾಜಿಕ್ ನ ತುಂಬಾ ನಂಬ್ತಿರ್ತಾನೆ. ನಮ್ ತಾತ, ನಮ್ ಮುತ್ತಾತ, ನಮ್ಮ ಅಪ್ಪನೂ ಸಹ ಈ ಮ್ಯಾಜಿಕ್ ನ ಉಪಯೋಗ ಮಾಡಿನೇ ಜೀವನ ಮಾಡಿದ್ದಾರೆ. ನಾನೂನು ಯಾವತ್ತೋ ಒಂದು ದಿನ ಮ್ಯಾಜಿಕ್ ನ ಉಪಯೋಗ ಮಾಡ್ತೀನಿ, ಮ್ಯಾಜಿಕ್ ಇಂದಾನೇ ನನ್ನ ಲೈಫ್ ನ ಲೀಡ್ ಮಾಡ್ತೀನಿ. ಇನ್ನ ಡೆಪ್ತ್ ಆಗಿ ಹೇಳ್ಬೇಕಂದ್ರೆ ಮ್ಯಾಜಿಕ್ ಗೋಸ್ಕರ ಪ್ರಾಣ ಬಿಡೋದಕ್ಕೂ ರೆಡಿ. ಇವಾಗ ನಮ್ಗೆ ಇವರ ಮನೆ ಆಚೆಗಡೆ ಒಬ್ಬ ಪೊಲೀಸ್ ಆಫೀಸರು ಕಾರಿಂದ ಇಳಿತಾನೆ. ಅವನು ನೋಡೋದಕ್ಕೆ ಅರ್ಧ ಭಾಗ ಮನುಷ್ಯ, ಅರ್ಧ ಭಾಗ ಕುದುರೆ ಟೈಪ್ ಅಲ್ಲಿ ಇರ್ತಾನೆ. ಏನೋ ಬಾರ್ಲಿ, ಈ ಊರಲ್ಲಿ ಏನ್ ಕಿತಾಪತಿ ನಡೆದ್ರು ಅದ್ರಲ್ಲಿ ನೀನ್ ಇದ್ದೇ ಇರ್ತೀಯಲ್ಲ ಅಂತ ಅನ್ಕೊಂಡು ಇವರ ಮನೆ ಹತ್ರ ಬರ್ತಾನೆ. ಪೊಲೀಸ್ ಆಫೀಸರು ಅವನ ಹತ್ರ ಇರೋ ಒಂದು ಪ್ರೂಫ್ ನ ಅವನಿಗೆ ತೋರಿಸ್ತಾನೆ. ಅದ್ರಲ್ಲಿ ಗೌರ್ನಮೆಂಟ್ ಅವರು ಒಂದು ಕಟ್ಟಡನ ನಾಶ ಮಾಡೋದಕ್ಕೆ ಹೋಗ್ತಿರ್ತಾರೆ. ಬಾರ್ಲಿ ಅದೇ ಟೈಮ್ಗೆ ಅಲ್ಲಿಗೆ ಹೋಗಿ, ಇದು ನಮ್ಮ ತಾತ ಮುತ್ತಾತ ಅವರು ಕಟ್ಟಿರೋ ಒಂದು ಕಟ್ಟಡ, ಈ ಕಟ್ಟಡ ಇವಾಗ ನಮ್ಗೆ ನೆನಪಾಗಿರುತ್ತೆ, ಇದನ್ನ ನಾಶ ಮಾಡ್ಬೇಕು ಅನ್ಕೊಂಡಿರೋದು ತಪ್ಪು ಅಂತ ಹೇಳಿ ಅದಕ್ಕೆ ಅಡ್ಡಿ ಬಿದ್ದಿರ್ತಾನೆ. ಇದನ್ನ ನೋಡಿದಾಗ ನಮ್ಗೆ ಬಾರ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ. ಬಟ್ ಅದು ಪಬ್ಲಿಕ್ ನ್ಯೂಸನ್ಸ್ ಅಲ್ವಾ, ಅದಕ್ಕೆ ಪೊಲೀಸು ಇವರ ಮನೆ ಹತ್ರ ಬಂದಿರ್ತಾನೆ. ಅದೇ ಟೈಮ್ಗೆ ಅವರ ತಾಯಿ ಆಚೆ ಕಡೆಗೆ ಬಂದು ಇನ್ ಮುಂದೆ ಇವನು ಈ ಕೆಲಸ ಮಾಡ್ದಿರೋ ಹಾಗೆ ನೋಡ್ಕೊಂತೀನಿ ಅಂತ ಹೇಳ್ತಿರ್ತಾಳೆ. ಪೊಲೀಸು ಅವರ ತಾಯಿ ಹತ್ರ ಬಂದು ಅವರ ತಾಯಿಗೆ ಕಿಸ್ ಮಾಡ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಇಯಾನು ಚಿಕ್ಕವನಾಗಿದ್ದಾಗ ಅವರ ತಂದೆ ಸತ್ತೋಗ್ಬಿಟ್ಟಿರ್ತಾನಲ್ವಾ, ಮತ್ತೆ ಅವರ ತಾಯಿ ಈ ಪೊಲೀಸ್ನ ಮದುವೆ ಮಾಡ್ಕೊಂಡಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಪೊಲೀಸು ತುಂಬಾ ಒಳ್ಳೆ ವ್ಯಕ್ತಿ. ಈ ಮಕ್ಕಳಿಬ್ಬರಿಗೂ ಏನೋ ಒಂದು ತೊಂದರೆ ಕೊಡ್ಬೇಕು ಅಂತ ಅವನ ಕನ್ಸಲ್ಲೂ ಸಹ ಅನ್ಕೊಂಡಿರೋದಿಲ್ಲ. ಇನ್ನ ಅವರಿಬ್ಬರಿಗೂ ಏನಾದ್ರು ಬೇಕಂದ್ರೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿರ್ತಾನೆ. ಇದೇ ಟೈಮಲ್ಲಿ ಬಾರ್ಲಿ ಅವರ ತಂದೆ ಹತ್ರ ಬಂದು ಅವನ ಹತ್ರ ಒಂದು ಮ್ಯಾಜಿಕಲ್ ಪುಸ್ತಕ ಇರುತ್ತೆ, ಆ ಪುಸ್ತಕನ ತೋರಿಸಿ, ತಂದೆ ನಿಮ್ಮಂತ ವ್ಯಕ್ತಿಗಳು ಸುಮಾರು ವರ್ಷಗಳ ಹಿಂದೆ seventy kilometre per hour speed ಅಲ್ಲಿ ಓಡ್ತಾ ಇದ್ರಂತೆ, ನೀವೆಷ್ಟು ಸ್ಪೀಡ್ ಓಡ್ತೀರಾ ಅಂತ ಕೇಳ್ತಾನೆ. ಅಷ್ಟು ಸ್ಪೀಡ ನನ್ ಕೈಲಿ ಓಡೋದಕ್ಕಾಗಲ್ಲಪ್ಪ, ನನ್ನ ಹತ್ರ ಕಾರ್ ಐತೆ, ಆರಾಮಾಗಿ ಹೋಗ್ ಬರ್ತೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಹಿಯಾನ್ಗೆ ಸ್ಕೂಲ್ಗೆ ಹೋಗೋ ಟೈಮ್ ಆಗುತ್ತಾ, ಅದಕ್ಕೆ ಮನೆಯಿಂದ ಆಚೆಗಡೆಗೆ ಬಂದು ಒಂದು ಟೀ ಕುಡಿದ್ಬಿಟ್ಟು ಸ್ಕೂಲ್ಗೆ ಹೋಗೋಣ ಅಂತ ಒಂದು ಶಾಪಲ್ಲಿ ಬಂದು ಕುತ್ಕೊಂತಾನೆ. ಇಯಾನ್ ಹಾಕೊಂಡಿರೋ ಒಂದು ಜಾಕೆಟ್ ನ ನೋಡಿ ಇವನ ತಂದೆ ಫ್ರೆಂಡ್ ಅದನ್ನ ಕಂಡು ಹಿಡಿದು ಇವನ ಹತ್ರ ಮಾತಾಡ್ತಾನೆ. ಆ ಅಂಕಲ್ ಜೊತೆ ಮಾತಾಡ್ತಿರುವಾಗ ಇವನ್ಗೆ ಅವರ ತಂದೆ ಬಗ್ಗೆ ಇನ್ನಷ್ಟು ವಿಷಯಗಳು ಗೊತ್ತಾಗ್ತವೆ. ನಿಜ ಹೇಳ್ಬೇಕಂದ್ರೆ ಇಯಾನು ಅವರ ತಂದೆ ಜೊತೆ ಜಾಸ್ತಿ ಕಡಿಮೆ ಸಮಯನ ಸ್ಪೆಂಡ್ ಮಾಡಿರ್ತಾನೆ. ಇವಾಗ ಇವನ್ಗೆ ಇವರ ತಂದೆ ಬಗ್ಗೆ ಇನ್ನಷ್ಟು ವಿಷಯಗಳು ಗೊತ್ತಾಗುತ್ತೆ. ಇವನ ತಂದೆ ತುಂಬಾ ಬೋಲ್ಡ್ ಆಗಿ ಮಾತಾಡ್ತಾನೆ, ಹಾಗೆ ಕಾನ್ಫಿಡೆಂಟ್ ಆಗಿ ಇರ್ತಾನೆ ಅಂತ ಗೊತ್ತಾಗುತ್ತೆ. ಇಯಾನು ಒಬ್ಬ ಇಂಟ್ರೋವರ್ಟ್ ಪರ್ಸನ್ ಅಲ್ವಾ, ಅಟ್ಲೀಸ್ಟ್ ಇವತ್ತಿಂದ ಆದ್ರೂ ಎಕ್ಸ್ಟ್ರೋವರ್ಟ್ ಆಗಿ ಕನ್ವರ್ಟ್ ಆಗ್ಬೇಕು ಅಂತ ಅವನು ನೋಟ್ಬುಕ್ ಅಲ್ಲಿ ಸ್ವಲ್ಪ ಪಾಯಿಂಟ್ಸ್ ನ ಬರ್ಕೊಂಡಿರ್ತಾನೆ. ಫಸ್ಟ್ ಪಾಯಿಂಟ್, ಜನಗಳ ಜೊತೆ ಮಿಂಗಲ್ ಆಗಿ ಅವ್ರ ಹತ್ರ ಜಾಸ್ತಿ ಹೊತ್ತು ಮಾತಾಡ್ಬೇಕು. ಸೆಕೆಂಡ್ ಪಾಯಿಂಟ್, ಕಾರ್ ಡ್ರೈವಿಂಗ್ ಕಲ್ತ್ಕೋಬೇಕು. ಇನ್ನೊಂದು, ನನ್ನ ಫ್ರೆಂಡ್ಸ್ ನ ಪಾರ್ಟೀಸ್ಗೆ ಇನ್ವೈಟ್ ಮಾಡ್ಬೇಕು. ಲಾಸ್ಟ್ ಗೆ ನಮ್ಮ ತಂದೆ ತರ ನಾನು ಕನ್ವರ್ಟ್ ಆಗ್ಬೇಕು ಅಂತ ಬ್ಯಾಗ್ ತಗ್ಲಾಕೊಂಡು ಅವನು ಹೋಗ್ಬೇಕಾಗಿರೋ ಸ್ಕೂಲ್ಗೆ ಹೋಗ್ತಾನೆ. ಇವನು ಕುತ್ಕೋಬೇಕಾಗಿರೋ ಒಂದು ಬೆಂಚ್ ಮೇಲೆ ಯಾವನೋ ಒಬ್ಬ ಕಾಲ್ ಹಾಕಿರ್ತಾನೆ. ಅವನು ನೋಡೋದಕ್ಕೆ ಹಂದಿ ಮರಿ ತರ ಇರ್ತಾನೆ. ಆ ಹಂದಿ ಮರಿ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ನಾನ್ ಕುತ್ಕೊಬೇಕಾಗಿರೋ ಒಂದು ಬೆಂಚ್ ಮೇಲೆ ನೀನ್ ಕಾಲ್ ಹಾಕಿದ್ಯಾ ಎತ್ತು ಅಂತ. ಇವನು ಎಷ್ಟೇ ಕಿರ್ಚಾಡ್ತಾ ಇದ್ರು ಆ ಹಂದಿ ಮರಿ ಇವನ್ ಮಾತಾಡೋ ಮಾತುಗಳು ತಲೆಗೆ ಹಾಕೊಳ್ಳೋದಿಲ್ಲ. ಇನ್ನೇನ್ ಮಾಡೋದು, ನನ್ ವಿಧಿ ಹೀಗೆ ಐತಂತ ಹೇಳ್ಬಿಟ್ಟು ಅವನ ಹತ್ರ ಏನು ಮಾತಾಡ್ತೀರಾ, ನಿಧಾನ ಹೋಗಿ ಆ ಸ್ಪೇಸ್ ಇರೋ ಒಂದು ಪ್ಲೇಸ್ ಅಲ್ಲೇ ಕುತ್ಕೊಂತಾನೆ. ಇವನು ಬುಕ್ಕಲ್ಲಿ ಬರ್ಕೊಂಡಿರ್ತಾನಲ್ವಾ, ಜನಗಳ ಹತ್ರ ಜಾಸ್ತಿ ಮಾತಾಡ್ಬೇಕು ಅಂತ, ಇದು ಇಲ್ಲೇ ಫೇಲ್ ಆಗೋಗ್ಬಿಟ್ಟಿರುತ್ತೆ. ನೆಕ್ಸ್ಟ್ ಕಾರ್ ಡ್ರೈವಿಂಗ್ ಕಲ್ತ್ಕೋಬೇಕು ಅಂತ ಆ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾನೆ. ಇವನಿಗೆ ಕಾರ್ ಡ್ರೈವಿಂಗ್ ಕಲ್ಸೋದಕ್ಕೆ ಬಂದಿರೋ ವ್ಯಕ್ತಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾನೆ. ಬಟ್ ಇವರು ಸೈಡ್ ಅಲ್ಲಿ ಮಾತ್ರ ಇವನು ಕಾರ್ ಓಡಿಸೋದನ್ನ ಕಲ್ತ್ಕೊಂಡಿರ್ತಾನೆ. ಆದ್ರೆ ಇವನ್ಗೆ ಟ್ರಾಫಿಕ್ ಅಲ್ಲಿ ಮರ್ಜ್ ಆಗಿ ಓಡಿಸೋದು ಇನ್ನ ಕಲ್ತ್ಕೊಂಡಿರೋದಿಲ್ಲ. ನಿಜ ಹೇಳ್ಬೇಕಂದ್ರೆ ಅವನು ತುಂಬಾ ಕಷ್ಟ ಪಡ್ತಾನೆ, ಧೈರ್ಯ ತಗೊಂತಾನೆ, ಈ ಟ್ರಾಫಿಕ್ ಅಲ್ಲಿ ಮರ್ಜ್ ಆಗಿ ನಾನು ಓಡಿಸ್ಬೇಕು ಅಂತ. ಬಟ್ ಎಷ್ಟೇ ಕಷ್ಟ ಪಟ್ರು ಅವನು ಆ ಟ್ರಾಫಿಕ್ ಅಲ್ಲಿ ಮರ್ಜ್ ಆಗಿ ಕಾರ್ನ ಓಡಿಸೋದಕ್ಕೆ ತುಂಬಾ ಭಯ ಆಗ್ತಾ ಇರುತ್ತೆ ಅವನಿಗೆ. ಇವನು ನೋಟ್ಬುಕ್ ಅಲ್ಲಿ ಬರ್ಕೊಂಡಿರೋ ಸೆಕೆಂಡ್ ಪಾಯಿಂಟ್ ಸಹ ಇಲ್ಲಿ ಫೇಲ್ ಆಗೋಗ್ಬಿಡುತ್ತೆ. ಥರ್ಡ್ ಪಾಯಿಂಟ್ ಅವರ ಫ್ರೆಂಡ್ಸ್ ನ ಪಾರ್ಟಿಗೆ ಇನ್ವೈಟ್ ಮಾಡೋದು. ಅವನ ಫ್ರೆಂಡ್ಸ್ ಸ್ಕೂಲ್ ಮುಂದೆ ನಿಂತ್ಕೊಂಡಿರೋ ಒಂದು ಟೈಮ್ ಅಲ್ಲಿ ಅವರ ಫ್ರೆಂಡ್ಸ್ ನ ಇನ್ವೈಟ್ ಮಾಡೋಣ ಅಂತ ಅವ್ರ ಹತ್ರ ಹೋಗೋದಕ್ಕೂ ಮೊದಲೇ ಇವನು ಕೈ ಮೇಲೆ ಪಿಕಪ್ ಪಾಯಿಂಟ್ಸ್ ನ ಬರ್ಕೊಂತಾನೆ. ಯಾಕಂದ್ರೆ ಇವನು ಸ್ವಲ್ಪ ಇಂಟ್ರೋವರ್ಟ್ ಕ್ಯಾರೆಕ್ಟರ್, ಜಾಸ್ತಿ ಮಾತಾಡೋದಕ್ಕೆ ಮಾತುಗಳು ಬರೋದಿಲ್ಲ. ತುಂಬಾ ಕಷ್ಟಪಟ್ಟು ಅವರ ಫ್ರೆಂಡ್ಸ್ ಹತ್ರ ಹೋಗಿ ಮಾತಾಡೋಣ ಅಂತ ಅವನ ಕೈ ನೋಡ್ಕೊಳ್ಳೋತಷ್ಟಿಗೆ ಅವನು ಕೈ ಮೇಲೆ ಬರ್ಕೊಂಡಿರೋದೆಲ್ಲ ಹಲ್ಸೋಗ್ಬಿಟ್ಟಿರುತ್ತೆ. ಹೋಯ್ತು, ನಾನು ಅವ್ರ ಹತ್ರ ಮಾತಾಡ್ಬೇಕು ಅನ್ಕೊಂಡಿರೋದು ಕೈ ಮೇಲೆ ಬರ್ಕೊಂಡಿದ್ದೆ, ಅದನ್ನು ಹೋಯ್ತಲ್ಲ ಅಂತ ತುಂಬಾ ಕಷ್ಟಪಟ್ಟು ಅವ್ರ ಹತ್ರ ಮಾತಾಡ್ತಾನೆ. ನಮ್ಮ ಮನೆಯಲ್ಲಿ ಕೇಕ್ ಐತೆ, ನಿಮ್ ಮನೇಲಿ ಕೇಕ್ ಇಲ್ಲ ಅಂದ್ರೆ ನಮ್ಮ ಮನೆಗ್ ಬನ್ನಿ ಅಂತ. ಹೆಂಗೋ ಹಂಗೆ ಅವರ ಗ್ರೂಪ್ ಅಲ್ಲಿ ಒಂದು ಹುಡುಗಿಗೆ ಇವ್ನು ಹೇಳಿರೋ ಮಾತುಗಳು ಅರ್ಥ ಆಗುತ್ತೆ. ಹೋ, ನಿಮ್ ಮನೇಲಿ ಪಾರ್ಟಿ ಐತಾ, ಸರಿ ನಮಗೂ ಇವಾಗ ಕೆಲ್ಸ ಏನಿಲ್ಲ, ನಿಮ್ ಮನೆಗ್ ಬರ್ತೀವಿ ಅಂತ ಒಪ್ಕೊಂತಾರೆ. ಅದೇ ಟೈಮ್ಗೆ ಇವನ ಅಣ್ಣನಾಗಿರುವ ಬಾರ್ಲಿ ಅಲ್ಲಿಗೆ ಬಂದು, ಓ ಪಾರ್ಟಿಗೆ ನಿನ್ನ ಫ್ರೆಂಡ್ಸ್ ನ ಇನ್ವೈಟ್ ಮಾಡಿದ್ಯಾ, ನಿನ್ಗೋಸ್ಕರ ನಾನು ವ್ಯಾನ್ ತಗೊಂಡ್ ಬಂದಿದ್ದೀನಿ, ನಿನ್ನ ಫ್ರೆಂಡ್ಸ್ ನೆಲ್ಲ ಈ ವ್ಯಾನ್ ಅಲ್ಲಿ ಕರ್ಕೊಂಡು ಗಾಲಿಯಲ್ಲಿ ಹಾರಾಡ್ಕೊಂಡು ಹೋಗೋಣ ಬಾ ಅಂತ ಕರೀತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಬಾರ್ಲಿ ತುಂಬಾ ವಿಚಿತ್ರವಾಗಿ ಇನ್ವೈಟ್ ಮಾಡ್ತಾನೆ ಅವ್ರಿಗೆ. ಇದರಿಂದ ಇಯಾನ್ ಮರ್ಯಾದೆ ಎಲ್ಲ ಹೊಲ್ಟೋಗ್ಬಿಡುತ್ತೆ ಅಲ್ಲೇ. ಏನಪ್ಪಾ ನಾನು ಇವಾಗ ಮಾಡೋದು ಅಂತ ಆಲೋಚನೆ ಮಾಡ್ಕೊಂಡು ಅವನ ಕೈ ಎತ್ತಿ ಅವನ ಕೆನ್ನೆಗೆ ರಬ್ ಮಾಡ್ತಾನೆ. ಇದರಿಂದ ಅವನು ಕೈ ಮೇಲೆ ಬರ್ಕೊಂಡಿರುವಂತ ಇಂಕು ಅವನ ಕೆನ್ನೆಗೆ ಅಂಟ್ಕೊಳ್ಳುತ್ತೆ. ಮೊದ್ಲೇ ಇಯಾನ್ ಒಬ್ಬ ಇಂಟ್ರೋವರ್ಟ್, ಇದರಿಂದ ಅವನ ಕತೆ ಮುಗೀತು. ಬಾಯ್ ಫ್ರೆಂಡ್ಸ್, ಇವಾಗೆ ನನ್ಗೂ ಗೊತ್ತಾಯ್ತು ನನ್ನ ಬರ್ತ್ಡೇ ಪಾರ್ಟಿ ಕ್ಯಾನ್ಸಲ್ ಆಗೋಗ್ಬಿಟ್ಟೈತೆ. ನೆಕ್ಸ್ಟ್ ಜನ್ಮದಲ್ಲಿ ಏನಾದ್ರೂ ನಾವು ಬದುಕಿದ್ರೆ ನಿನ್ನನ್ನ ನಾನು ಇನ್ವೈಟ್ ಮಾಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇಯಾನು ಮನೆಯಲ್ಲಿ ಒಬ್ಬನೇ ಕೂತ್ಕೊಂಡು ಅವನು ಬರ್ಕೊಂಡಿರೋ ಒಂದು ಪಾಯಿಂಟ್ಸ್ ನೋಟ್ಸ್ ನ ಆಚೆ ಕಡೆಗೆ ತೆಗಿತಾನೆ. ಲಿಟ್ರಲಿ ಅವನು ಬರ್ಕೊಂಡಿರೋ ಒಂದು ನಾಲ್ಕು ಪಾಯಿಂಟ್ಗಳಲ್ಲಿ ಒಂದೂನು ಸಹ ಅವನು ಬ್ರೇಕ್ ಮಾಡೋದಕ್ಕೆ ಆಗ್ಲಿಲ್ಲ. ಅಟ್ಲೀಸ್ಟ್ ನಾನು ನನ್ನ ತಂದೆ ತರ ಇರ್ಬೇಕು ಅನ್ಕೊಂಡೆ, ಅದನ್ನು ಸಹ ನನ್ನ ಕೈಲಾಗ್ಲಿಲ್ಲ. ಇನ್ನೇನಾಗುತ್ತೆ ನನ್ನ ಕೈಲಿ ಅಂತ ತುಂಬಾ ಬಾಧೆ ಪಡ್ತಿರ್ತಾನೆ. ಇಯಾನು ಅವರ ತಾಯಿ ಹತ್ರಕ್ಕೆ ಹೋಗಿ, ಅಮ್ಮ ನಮ್ ತಂದೆ ಯಾವಾಗ್ಲೂ ತುಂಬಾ ಬೋಲ್ಡ್ ಆಗಿ ಮಾತಾಡ್ತಿದ್ರಂತೆ, ಹಾಗೆ ಕಾನ್ಫಿಡೆಂಟ್ ಆಗಿದ್ರಂತೆ, ನನ್ ಕೈಲಿ ಯಾಕೆ ಹಾಗೆ ಇರೋದಕ್ಕಾಗ್ತಿಲ್ಲ ಅಂತ ಕೇಳ್ತಾನೆ. ಮಗನೇ ಇಲ್ಲಿ ನೋಡು, ನಿಮ್ಮ ತಂದೆನೂ ಸಹ ಮೊದ್ಲು ಕಾನ್ಫಿಡೆಂಟ್ ಆಗಿ ಮಾತಾಡ್ತಿರ್ಲಿಲ್ಲ, ಅವ್ರಿಗೂ ಸಹ ಸ್ವಲ್ಪ ಟೈಮ್ ಹಿಡೀತು, ನಿನಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನೀನು ಕಾನ್ಫಿಡೆಂಟ್ ಆಗಿ ಬೋಲ್ಡ್ ಆಗಿ ಮಾತಾಡ್ತೀಯ ಅಂತ ಹೇಳಿ ನಿಮ್ಮ ತಂದೆ ನಿಮಗ್ ಕೊಡು ಅಂತ ಒಂದು ಗಿಫ್ಟ್ ಕೊಟ್ಟಿದ್ದಾನೆ, ನಿಮ್ಗೆ ಹದಿನಾರು ವರ್ಷ ತುಂಬಿದ್ಮೇಲೆ ಅದು ಕೊಡು ಅಂತ ಹೇಳಿದ್ರು ಅಂತ ಹೇಳಿ ಸುಮಾರು ವರ್ಷಗಳ ಹಿಂದೆ ಬಚ್ಚಿಕ್ಕಿರೋ ಒಂದು ವಸ್ತುನ ಇವರಿಬ್ಬರಿಗೂ ಕೊಡ್ತಾಳೆ. ಅದ್ರಲ್ಲೊಂದು ಮ್ಯಾಜಿಕಲ್ ಸ್ಟಿಕ್ ಇರೋದನ್ನ ನೋಡಿ ಬಾರ್ಲಿ ತುಂಬಾ ಖುಷಿ ಪಡ್ತಾನೆ. ನಮ್ಮ ತಂದೆ ತಾತ ಮುತ್ತಾತರೆಲ್ಲರೂ ಮೆಜಿಷಿಯನ್ಸ್, ಈ ಮ್ಯಾಜಿಕಲ್ ಸ್ಟಿಕ್ ಇಂದ ನಾನು ಇವಾಗ ಮೆಜಿಷಿಯನ್ ಆಗ್ತೀನಿ ಅಂತ ಖುಷಿ ಪಡ್ತಿರ್ತಾನೆ. ಅಷ್ಟೊಂದು ಖುಷಿ ಪಡೋದಕ್ಕೆ ಹೋಗ್ಬೇಡ ಮಗನೇ, ನಿಮ್ಮ ತಂದೆ ಒಬ್ಬ ಅಕೌಂಟೆಂಟು ಅಂತ ಗೊತ್ತಾಗಿ ನಾನು ಮದುವೆ ಮಾಡ್ಕೊಂಡಿದ್ದೀನಿ ಅಂತ ಅವರ ತಾಯಿ ಹೇಳ್ತಾಳೆ. ಅದೇ ಟೈಮ್ಗೆ ಇವರ ತಂದೆ ಬರ್ದಿರೋ ಲೆಟರ್ಸ್ ಇವ್ರಿಗೆ ಸಿಗುತ್ತೆ. My dear Ian and Barley, ನಾನು ಚಿಕ್ಕವನಾಗಿದ್ದಾಗ ನಮ್ ಸುತ್ತಮುತ್ತ ಎಲ್ಲರೂ ಮ್ಯಾಜಿಕ್ ನ ಉಪಯೋಗ ಮಾಡ್ತಿದ್ರು. ನಿಜ ಹೇಳ್ಬೇಕಂದ್ರೆ ಈ ಟೆಕ್ನಾಲಜಿ ಫೀಲ್ಡ್ ಗಿಂತ ಅಂದ್ರೆ ವರ್ಲ್ಡ್ ಗಿಂತ ಈ ಮ್ಯಾಜಿಕ್ ನ ಉಪಯೋಗ ಮಾಡ್ತಾ ಇದ್ದಿದ್ದ ಕಾಲನೇ ತುಂಬಾ ಚೆನ್ನಾಗಿತ್ತು. ಬಟ್ ಈ ಮ್ಯಾಜಿಕ್ ಅಲ್ಲಿ ನನಗೆ ಒಂದು ಲೂಪಲ್ ಗೊತ್ತು, ನಾನು ನಿಮ್ಮ ಹತ್ರ ಇವಾಗ ಮಾತಾಡ್ಬೋದು ಅಂತ ಹೇಳಿ ಆ ಲೆಟರ್ಗೆ ಎರಡು ಡ್ರಾಯಿಂಗ್ ಶೀಟ್ ನ ಅಟ್ಯಾಚ್ ಮಾಡಿರ್ತಾನೆ. ಆ ಡ್ರಾಯಿಂಗ್ಸ್ ನ ನೋಡಿದಾಗ ಬಾರ್ಲಿಗೆ ಅರ್ಥ ಆಗುತ್ತೆ, ಈ ಮ್ಯಾಜಿಕಲ್ ಸ್ಟಿಕ್ ಗೆ ಒಂದು ಕ್ರಿಸ್ಟಲ್ ನ ಆಡ್ ಮಾಡಿ ನಮ್ಮ ತಂದೆ ಈ ಲೆಟರ್ ಅಲ್ಲಿ ಬರ್ದಿರೋ ಒಂದು ಮಂತ್ರಗಳನ್ನ ಸ್ಫಟನೆ ಮಾಡಿದಾಗ ಈ ಮ್ಯಾಜಿಕಲ್ ಕ್ಯೂಬ್ ನಮ್ಮ ತಂದೆನ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ನಮ್ಮ ತಂದೆ ನಮ್ ಜೊತೆ ಸ್ಪೆಂಡ್ ಮಾಡೋದಕ್ಕೆ ಈ ಮ್ಯಾಜಿಕಲ್ ಕ್ಯೂಬ್ ಅವಕಾಶ ಮಾಡ್ಕೊಡುತ್ತೆ ಅಂತ ಅವ್ರಿಬ್ರಿಗೂ ಎಕ್ಸ್ಪ್ಲೇನ್ ಮಾಡ್ತಾನೆ. ಬಾರ್ಲಿಗೆ ಮೊದ್ಲೇ ಮ್ಯಾಜಿಕ್ ಮೇಲೆ ತುಂಬಾ ನಂಬಿಕೆ ಇರುತ್ತಲ್ವಾ, ಅದರಿಂದ ಆ ಸ್ಟಿಕ್ ನ ಎತ್ಕೊಂಡು ಚಿನ್ ಟಪ ಟಮ್ ಟಮ್ ಅಂತ ಮಂತ್ರ ಸ್ಫಟನೆ ಮಾಡ್ತಾನೆ. ಆ ಮಂತ್ರನ ಒಂದ್ ಸತಿ, ಎರಡ್ ಸತಿ, ಮೂರ್ ಸತಿ, ನಾಲ್ಕ್ ಸತಿ ರಿಪೀಟ್ ಮಾಡ್ತಾನೆ. ಬಟ್ ಏನೂ ಪ್ರಯೋಜನ ಕಾಣಿಸ್ತಿರೋದಿಲ್ಲ. ಅವರ ತಾಯಿ ಇದನ್ನ ನೋಡಿ ಇವೆಲ್ಲ ಆಗೋ ಕೆಲ್ಸಗಳೆಲ್ಲ ಹೋಗಿ ಮಲ್ಕೊಳ್ರು ಅಂತ ತಾಯಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಈಯಾನು ರಾತ್ರಿ ಎಲ್ಲ ಕೂತ್ಕೊಂಡು ಏನಪ್ಪಾ ಮಾಡೋದು, ನಮ್ಮ ತಂದೆ ಏನೋ ಒಂದು ಕ್ಲೂ ಬಿಟ್ಟವ್ರಲ್ಲ ಅಂತ ಅನ್ಕೊಂಡು ಆ ಪೇಪರ್ ಅಲ್ಲಿ ಬರ್ದಿರೋ ಒಂದು ಮಂತ್ರನ ಕ್ಯಾಶುಯಲ್ ಆಗಿ ಟ್ರೈ ಮಾಡ್ತಾನೆ. ಸಡನ್ ಆಗಿ ಇವನ ಪಕ್ಕದಲ್ಲಿ ಇಕ್ಕಿರೋ ಒಂದು ಮ್ಯಾಜಿಕಲ್ ಸ್ಟಿಕ್ ಪವರ್ ಆನ್ ಆಗುತ್ತೆ. ಅವನ ರೂಮ್ ಅಲ್ಲಿರೋ ಪ್ರತಿಯೊಂದು ವಸ್ತುನ ಗಾಳಿಯಲ್ಲೇ ಹಾರಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಟೈಮ್ಗೆ ಬಾರ್ಲಿ ಇವನನ್ನ ಊಟಕ್ಕೆ ಕರೆಯೋದಕ್ಕೆ ಅಲ್ಲಿಗೆ ಬಂದಾಗ ಆ ರೂಮಲ್ಲಿ ನಡೀತಾ ಇರೋ ಒಂದು ದೃಶ್ಯನ ನೋಡಿ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾನೆ. ಇನ್ನೊಂದ್ ಕಡೆ ಇವನು ಸ್ಪೆಲ್ ಮಾಡ್ತಾ ಇರೋ ಒಂದು ಮಂತ್ರದಿಂದ ಅವನ ತಂದೆ ಕಾಲುಗಳು ರೀಬಿಲ್ಡ್ ಆಗುತ್ತೆ. ಹೀಗೆ ಇವನು ಮಂತ್ರ ಸ್ಫಟನೆ ಮಾಡ್ತಾ ಇರೋ ಒಂದು ಟೈಮಲ್ಲಿ ಅವರ ತಂದೆ ಆಫ್ ಬಾಡಿ ಬಿಲ್ಡ್ ಆಗೋಗ್ಬಿಡುತ್ತೆ. ಬಟ್ ಸುಮಾರು ವರ್ಷಗಳಾಗಿರೋ ಒಂದು ಆ ಕ್ರಿಸ್ಟಲ್ ಅಷ್ಟೊಂದು ಪವರ್ ನ ತಡ್ಕೊಳ್ಳೋದಕ್ಕಾಗದೆ ಓವರ್ ಲೋಡೆಡ್ ಆಗಿ ಇವರ ತಂದೆ ಬಿಲ್ಡ್ ಆಗಿರೋ ಒಂದು ಬಾಡಿ ಹೊಲ್ಟೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಟೈಮ್ಗೆ ಬಾರ್ಲಿ ಅಲ್ಲಿಗೆ ಬಂದು ಅದಾಗಲ್ಲೋ ಪ್ರಯೋಗ ಮಾಡೋದು ಅಂತ ಕಿತ್ಕೊಂತ ಇರೋ ಒಂದು ಟೈಮ್ಗೆ ಕ್ರಿಸ್ಟಲ್ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ನಮ್ಮ ತಂದೆನ ನೋಡೋದಕ್ಕೆ ನಮ್ಮ ತಂದೆ ಕೊಟ್ಟಿರೋ ಒಂದು ಲಾಸ್ಟ್ ಚಾನ್ಸ್ ಅದನ್ನು ಹೋಯ್ತಲ್ಲಪ್ಪ ಅಂತ ಇಬ್ರು ಬಾಧೆ ಪಡ್ತಿರ್ತಾರೆ. ಆದ್ರೆ ಅವರ ಕಬೋರ್ಡ್ ಅಲ್ಲಿ ಎರಡು ಕಾಲುಗಳು ಕದ್ಲಾಡ್ತಾ ಇರ್ತವೆ. ಅವರ ತಂದೆ ಆಚೆಗಡೆಗೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಅವರ ತಂದೆ ಅರ್ಧ ಮಾತ್ರ ಬಿಲ್ಡ್ ಆಗಿದ್ದಾನೆ, ಇನ್ನು ಅರ್ಧ ಬಿಲ್ಡ್ ಆಗಿಲ್ಲ ಅಂತ. ಅರ್ಧ ಬಿಲ್ಡ್ ಆಗದೆ ಇರೋದಕ್ಕೆ ಅವರ ತಂದೆ ಇವಾಗ ಮಾತಾಡೋದಕ್ಕೆ ಆಗಲ್ಲ. ಆದ್ರೂನು ಅವರ ತಂದೆ ಅವನ ಕಾಲುಗಳಿಂದ ಮಕ್ಳ ಕಾಲ್ನ ಟಚ್ ಮಾಡಿ ಅವರ ಮಕ್ಳಂತ ಫೀಲ್ ಆಗ್ತಾನೆ. ನಮ್ಮ ತಂದೆನ ಫುಲ್ ರೀಬಿಲ್ಡ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ತಂದೆ ಬರ್ದಿರೋ ಲೆಟರ್ಸ್ ನ ಚೆಕ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಈ ಮ್ಯಾಜಿಕ್ ನ ಉಪಯೋಗ ಮಾಡಿ ಅವರ ತಂದೆ ಇವ್ರ ಹತ್ರ ಮಾತಾಡೋದಕ್ಕೆ ಆಚೆಗಡೆಗೆ ಬಂದ್ರೆ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಅವರ ತಂದೆ ಆಟೋಮೆಟಿಕ್ ಆಗಿ ಹೊರಟೋಗ್ಬಿಡ್ತಾನೆ. ಮತ್ತೆ ಎಷ್ಟೇ ಮ್ಯಾಜಿಕಲ್ ಪ್ರಯೋಗ ಮಾಡಿದ್ರು ಸಹ ಅವರ ತಂದೆ ಮತ್ತೆ ರಿಟರ್ನ್ ಬರೋದಿಲ್ಲ ಅಂತ ಇವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಇವ್ರ ಹತ್ರ ಮತ್ತೆ ಆ ಮ್ಯಾಜಿಕಲ್ ಪ್ರಯೋಗ ಮಾಡೋದಕ್ಕೆ ಇವ್ರ ಹತ್ರ ಕ್ಯೂಬ್ ಇರೋದಿಲ್ಲ. ಬಾರ್ಲಿ ಅವನ ಹಳೆ ಪುಸ್ತಕಗಳನ್ನ ಆಚೆಗಡೆಗೆ ತೆಗಿತಾನೆ. ಎರಡು ಕಾರ್ಡ್ಗಳನ್ನ ಅವರ ತಮ್ಮಗೆ ತೋರಿಸ್ತಾನೆ. ನೋಡು, ಈ ಬಂಗ್ಲಾ ಹತ್ರಕ್ಕೆ ಹೋದ್ರೆ ಈ ಬಂಗ್ಲಾಕ್ಕೆ ಸಂರಕ್ಷಣೆ ಮಾಡ್ತಾ ಒಂದು ಕ್ರಿಯೇಚರ್ ಇರುತ್ತೆ. ಆ ಕ್ರಿಯೇಚರ್ಗೆ ಗೊತ್ತು ಇನ್ನೊಂದು ಕ್ಯೂಬ್ ಎಲ್ಲೈತೆ ಅಂತ. ಇದೆಲ್ಲ ಬಾರ್ಲಿಗೆ ಹೇಗೆ ಗೊತ್ತು ಅಂದ್ರೆ ಬಾರ್ಲಿ ಚಿಕ್ಕವನಾಗಿದ್ದಾಗಿನಿಂದನೂ ಈ ಮ್ಯಾಜಿಕಲ್ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ಅದಕ್ಕೆ ಈ ಮ್ಯಾಜಿಕಲ್ಗೆ ಸಂಬಂಧಪಟ್ಟ ಎಲ್ಲಾ ವಸ್ತುಗಳನ್ನ ಶೇಖರಣೆ ಮಾಡಿರ್ತಾನೆ. ತಮ್ಮ ನಮ್ಗೆ ಇರೋದು ಇಪ್ಪತ್ತು ನಾಲ್ಕು ಗಂಟೆಗಳು ಮಾತ್ರ.
ಬೇಗ ನಾವಿಬ್ರು ಆ ಬಂಗ್ಲಾಗೆ ಹೋಗಿ ಆ ಕ್ರಿಯೇಚರ್ ಹತ್ರ ಈ ಕ್ಯೂಬ್ ಎಲ್ಲೈತೆ ಅಂತ ತಿಳ್ಕೊಂಡು ಆದಷ್ಟು ಬೇಗ ನಮ್ಮ ತಂದೆ ಮೇಲೆ ಪ್ರಯೋಗ ಮಾಡೋಣ, ನಮ್ಮ ತಂದೆನ ನೋಡ್ಲೇಬೇಕು ಅಂತ ಹೇಳಿ ಅವನನ್ನ ಕರ್ಕೊಂಡು ಹೋಗ್ತಾನೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವರ ತಾಯಿ ಅದೇ ರೂಮ್ಗೆ ಮಕ್ಳೇ ಊಟ ಮಾಡಿ ಬನ್ನಿ ಅಂತ ಕರೆಯೋದಕ್ಕೆ ಬರ್ತಾಳೆ. ಆದ್ರೆ ಮಕ್ಳಿಬ್ರು ಅಲ್ಲಿ ಕಾಣೋದಿಲ್ಲ. ಬೆಂಚ್ ಮೇಲೆ ಬಿದ್ದಿರೋ ಕಾರ್ಡ್ಗಳನ್ನ ನೋಡ್ಬಿಟ್ಟು ಮೇ ಬಿ ಇವರು ಈ ಬಂಗ್ಲಾಗೆ ಹೋಗಿರ್ಬೋದು ಅಂತ ತಾಯಿನೂ ಸಹ ಕಾರ್ನ ಹಾಕೊಂಡು ಆ ಬಂಗ್ಲಾ ಹತ್ರ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಇವರಿಬ್ರು ವ್ಯಾನಲ್ಲಿ ಹೋಗ್ತಾ ಇರೋ ಒಂದು ಟೈಮಲ್ಲಿ ಈ ಏನು ಮ್ಯಾಜಿಕಲ್ ಪವರ್ಸ್ ನ ಹೇಗೆ ಉಪಯೋಗ ಮಾಡಬೇಕು ಅನ್ನೋ ಒಂದು ಪುಸ್ತಕದಿಂದ ಆ ಮಂತ್ರಗಳನ್ನ ಸ್ಫಟನೆ ಮಾಡಿ ಮ್ಯಾಜಿಕಲ್ ಸ್ಟಿಕ್ ನ ಯೂಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಆದ್ರೆ ಅವನು ಎಷ್ಟು ಪ್ರಯತ್ನ ಮಾಡ್ತಿದ್ರು ಅವನ ಕೈಯಲ್ಲೇ ಆ ಮ್ಯಾಜಿಕಲ್ ಸ್ಟಿಕ್ ನ ಯೂಸ್ ಮಾಡೋದು ಬರ್ತಿರೋದಿಲ್ಲ. ಬಾರ್ಲಿ ತುಂಬಾ ಸ್ಪೀಡ್ ಆಗಿ ಆ ವ್ಯಾನ್ ನ ಓಡಿಸ್ಕೊಂಡು ಅವ್ರು ಹೋಗ್ಬೇಕಾಗಿರೋ ಒಂದು ಡೆಸ್ಟಿನೇಷನ್ ಆಗಿರೋ ಒಂದು ಕೋಟೆಗೆ ಬರ್ತಾರೆ. ಕೋಟೆ ನೋಡೋದಕ್ಕೆ ತುಂಬಾ ಭಯಂಕರವಾಗಿರುತ್ತೆ. ತಮ್ಮ, ಈ ಕೋಟೆ ಒಳಗಡೆ ನಾನು ಹೋಗ್ತೀನಿ, ನೀನೊಬ್ಬ ಇಂಟ್ರೋವರ್ಟ್ ಅಲ್ವಾ, ಈ ಕೋಟೆ ಒಳಗಡೆ ಇರೋ ಒಂದು ಕ್ರಿಯೇಚರ್ ಹತ್ರ ನಾನ್ ಮಾತಾಡಿ ಡೀಲ್ ಸೆಟ್ ಮಾಡ್ತೀನಿ ಅಂತ ಡೋರ್ ಓಪನ್ ಮಾಡ್ತಾರೆ. ಆ ಕೋಟೆ ಆಚೆಗಡೆಯಿಂದ ನೋಡೋದಕ್ಕೆ ಅಷ್ಟೊಂದು ಭಯಂಕರವಾಗಿದ್ರು ಕೋಟೆ ಒಳಗಡೆ ಒಂದು ಹೋಟೆಲ್ ನ ನಡೆಸ್ತಿರ್ತಾರೆ. ಆ ಕೋಟೆ ಒಳಗಡೆ ಇವ್ರು ಅನ್ಕೊಂಡಿರೋದಕ್ಕೆ ವಿರುದ್ಧವಾಗಿ ಎಲ್ಲಾ ಕೆಲಸಗಳು ನಡೀತಿರ್ತವೆ. ಇವರೊಂದು ಭಯಂಕರವಾಗಿರೋ ಒಂದು ಕ್ರಿಯೇಚರ್ ನ ಹುಡ್ಕೊಂಡ್ ಬಂದಿರ್ತಾರಲ್ವಾ, ಅದೇ ಕ್ರಿಸ್ಟಲ್ ಎಲ್ಲೈತೆ ಅಂತ ಆ ಕ್ರಿಯೇಚರ್ಗೆ ಮಾತ್ರ ಗೊತ್ತಿರುತ್ತೆ. ಇವರು ಮೊದ್ಲೊಂದು ಪ್ರಿಪೇರ್ ಆಗಿ ಬಂದಿರ್ತಾರೆ, ಆ ಕ್ರಿಯೇಚರ್ ಜೊತೆ ಒಂದು ಮಿನಿ ಯುದ್ಧ ಮಾಡ್ಬೇಕು, ಅದರಲ್ಲಿ ಸೋಲ್ಸ್ಬೇಕು ಅಂತ. ಆದ್ರೆ ಆ ಕ್ರಿಯೇಚರ್ ಆ ಹೋಟೆಲ್ಗೆ ಬಂದಿರೋ ಒಂದು ಕಸ್ಟಮರ್ಸ್ಗೆ ಊಟನ ಬಡಿಸ್ತಾ ಇರುತ್ತೆ. ಬಾರ್ಲಿ ಆ ಕ್ರಿಯೇಚರ್ ಹತ್ರಕ್ಕೆ ಹೋಗಿ, ಅಕ್ಕ ನಾನು ಏನೋ ಊಹೆ ಮಾಡ್ಕೊಂಡ್ ಬಂದಕ್ಕ, ನಿನ್ನ ಹತ್ರ ಫೈಟ್ ಮಾಡ್ಬೇಕು, ಆ ಕ್ರಿಸ್ಟಲ್ ಬಗ್ಗೆ ಕೇಳ್ಬೇಕು ಅಂತ, ಆದ್ರೆ ನೀನಿಲ್ಲಿ ಪಾತ್ರೆ ಸಾಮಾನ್ ತಿಕ್ತಾ ಇದೀಯ. ಅಕ್ಕ ನಾವಿಬ್ರು ಒಂದು ಕ್ರಿಸ್ಟಲ್ ಬಗ್ಗೆ ಹುಡ್ಕೊಂಡ್ ಬಂದಿದೀವಿ ನಿನ್ನ ಹತ್ರಕ್ಕೆ, ಆ ಕ್ರಿಸ್ಟಲ್ ಎಲ್ಲೈತೆ ಅಂತ ನಿನ್ನ ಹತ್ರ ಮ್ಯಾಪ್ ಏನಾದ್ರೂ ಇದ್ರೆ ನಮ್ಗೆ ಕೊಡ್ತೀಯ ಅಂತ ಕೇಳ್ತಾನೆ. ಏ ತಮ್ಮ, ನಿನ್ಗೆ ಬೇಕಾಗಿರೋದು ಆ ಮ್ಯಾಪ್ ತಾನೆ, ನನ್ನ ಹತ್ರ ಐತೆ, ನಾನು ಕೊಡ್ತೀನಿ ಅಂತ ಹೇ ಟಾಟಾ ಆಯ್ ಅಂತ ಒಂದು ಚಿಕ್ಕ ಮಕ್ಳು ಬರ್ದಿರೋ ಒಂದು ಮ್ಯಾಪ್ ನ ತೋರಿಸ್ತಾಳೆ. ಅಕ್ಕ ನಮ್ಗೆ ಯಾಕಕ್ಕ ಈ ಕಾಟ ಕೊಡ್ತಿದ್ಯಾ, ಚಿಕ್ಕ ಮಕ್ಳು ಬರೆಯೋ ಒಂದು ಡ್ರಾಯಿಂಗ್ ಪೇಪರ್ ನನಗ್ ಬೇಡ, ಆ ರಿಯಲ್ ಮ್ಯಾಪ್ ಎಲ್ಲೈತೆ ತೋರ್ಸಕ್ಕ ಅಂತ ಕೇಳ್ತಾನೆ. ನೋಡೋ ತಮ್ಮ, ನಾನ್ ಮಾಡಿರೋ ಈ ಮ್ಯಾಪ್ ನ ಕೀಳಾಗಿ ನೋಡ್ಬೇಡ, ಒರಿಜಿನಲ್ ಮ್ಯಾಪ್ ಟೈಪ್ ಅಲ್ಲೇ ಇದು ಇರುತ್ತೆ, ಯಾಕಂದ್ರೆ ಅದನ್ನ ನೋಡೇನೆ ಈ ಮ್ಯಾಪ್ ನ ನಾನ್ ರೆಡಿ ಮಾಡಿದ್ದೀನಿ, ನಿನಗೆ ಇನ್ನೂ ರಿಯಲ್ ಮ್ಯಾಪ್ ನೋಡ್ಬೇಕಂತ ಆಸೆ ಇದ್ರೆ ಅಲ್ಲೈತೆ ನೋಡು ಅಂತ ತೋರಿಸ್ತಾಳೆ. ಬಾರ್ಲಿ ತುಂಬಾ ಖುಷಿಯಿಂದ ಅದನ್ನೋಗಿ ಎತ್ಕೊಂಡಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಅಕ್ಕ ಅಲ್ಲಿಗೆ ಬಂದು ಆ ಮ್ಯಾಪ್ ನ ಎತ್ಕೊಂಡ್ಬಿಟ್ಟು ಇನ್ಮೇಲೆ ಈ ನಿಗೂಢವಾದ ವಸ್ತುನ ಹುಡ್ಕೋದಕ್ಕೆ ಯಾರನ್ನೂ ಕಲ್ಸ್ಬಾರ್ದು ಅಂತ ನಾನು ಡಿಸೈಡ್ ಆಗಿದ್ದೀನಿ ಅಂತ ಅಕ್ಕ ಹೇಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈಯನ್ಗೆ ಸ್ವಲ್ಪ ಕೋಪ ಬರುತ್ತೆ ಆ ಮ್ಯಾಪ್ ಕೊಡದೆ ಇರೋದಕ್ಕೆ. ನಿನ್ನಂತ ಕ್ರಿಯೇಚರ್ ಹೀಗೆ ಇರೋದು ನನ್ಗಿಷ್ಟ ಇಲ್ಲ ಅಕ್ಕ, ನಿನ್ಗೊಂದ್ ಮಾತು ಹೇಳ್ತೀನಿ, ಕಾಡಲ್ಲಿ ಸಿಂಹ ಒಂದ್ ಹೆಜ್ಜೆ ಹಿಂದಕ್ಕೆ ಹಾಕೈತೆ ಅಂದ್ರೆ ನೆಕ್ಸ್ಟ್ ಜಿಂಕೆ ಬರೋದನ್ನ ಹೊಡಿಬೇಕು ಅಂತ ಕಾಯ್ತಾ ಇದೆ ಅಂತ ಅರ್ಥ, ನೀನ್ ಈಗ ಇರ್ಬೇಡ ಅಂತ ಅಕ್ಕನ ಟ್ರಿಗರ್ ಮಾಡ್ತಾನೆ. ಇದರಿಂದ ಅಕ್ಕನಿಗೆ ತುಂಬಾ ಕೋಪ ಬಂದು ಅಲ್ಲಿರೋರ್ ಮೇಲೆ ವಿಧ್ವಂಸ ಕ್ರಿಯೇಟ್ ಮಾಡ್ತಾಳೆ. ಆ ಹೋಟೆಲ್ ಫುಲ್ ಬೆಂಕಿ ಹುತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಯನು ಒರಿಜಿನಲ್ ಮ್ಯಾಪ್ ಎತ್ಕೊಳ್ಳೋದಕ್ಕೆ ಹೋದಾಗ ಒರಿಜಿನಲ್ ಮ್ಯಾಪ್ ಆ ಬೆಂಕಿಗೆ ಸುಟ್ಟು ಬೂದಿ ಆಗೋಗ್ಬಿಡುತ್ತೆ. ನಮ್ಮ ಪ್ರಾಣ ಆದ್ರೂ ಉಳಿಸ್ಕೊಳ್ಳೋಣ ಅಂತ ಅಣ್ಣ ತಮ್ಮ ಇಬ್ರು ಅವರ ತಂದೆನ ಕರ್ಕೊಂಡು, ಆಕ್ಚುಲಿ ಹೇಳೋದ್ ಮರ್ತೆ, ಅವರ ತಂದೆ ಅರ್ಧ ಬಾಡಿ ಮಾತ್ರ ಬಿಲ್ಡ್ ಆಗಿರುತ್ತಲ್ವಾ, ಇನ್ನು ಅರ್ಧ ಬಾಡಿ ಬೊಂಬೆನ ಕುದಿಸಿರ್ತಾರ. ತಂದೆನ ಕರ್ಕೊಂಡು ಓಡಿ ಬರ್ತಾ ಇರೋ ಒಂದು ಟೈಮ್.
ಟೈಮಲ್ಲಿ ತಂದೆ ಮಿಸ್ ಆಗೋಗ್ಬಿಟ್ಟು ಹಿಂದೆನೆ ಉಳ್ಕೊಂಡ್ಬಿಡ್ತಾನೆ. ಆ ಅರ್ಧ ತಂದೆ ಮೇಲೆ ಒಂದು ದೊಡ್ಡ ಕಲ್ಲು ಬೀಳ್ತಾ ಇರೋ ಒಂದು ಟೈಮಲ್ಲಿ ಈಯಾನು ಅವನ ಮಂತ್ರ ಸ್ಫಟನೆ ಮಾಡಿ ಮ್ಯಾಜಿಕಲ್ ಸ್ಟಿಕ್ ಇಂದ ಅವರ ತಂದೆನ ಬದುಕಿಸ್ಕೊಂಡು ಆ ಬೆಂಕಿಯಿಂದ ಆಚೆಗಡೆಗೆ ಬಂದ್ಬಿಡ್ತಾರೆ. ಇಬ್ರು ವ್ಯಾನ್ ಅಲ್ಲಿ ಹೋಗ್ತಾ ಇರೋ ಒಂದು ಟೈಮಲ್ಲಿ ಈಯಾನು ಅನ್ನನ್ನ ಕೇಳ್ತಾನೆ, ಅನ್ನ ಒರಿಜಿನಲ್ ಮ್ಯಾಪ್ ಅಲ್ಲೇ ಸುಟ್ಟು ಬೂದಿ ಆಗೋಯ್ತಲ್ವಾ, ಇವಾಗ ನಾವು ಅಲ್ಲಿಗೆ ಹೋಗೋದು ಹೇಗೆ ಅಂತ. ಬಾರ್ಲಿ ಹಕ್ಕ ಬಿಡ್ಸಿರೋ ಒಂದು ಬೊಂಬೆ ಮ್ಯಾಪ್ ನ ಎತ್ಕೊಂಡ್ ಬಂದಿರ್ತಾನೆ. ಇದು ಆಸ್ it is ಆಗಿ ಒರಿಜಿನಲ್ ಮ್ಯಾಪ್ ಆಗಿ ಇರುತ್ತೆ ಅಂತ ಹಕ್ಕ ಹೇಳಿದ್ಲಲ್ವಾ, ಇದನ್ನ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ಚೆಕ್ ಮಾಡ್ತಾರೆ. ಹಕ್ಕ ಬಿಡ್ಸಿರೋ ಒಂದು ಮ್ಯಾಪ್ ಅಲ್ಲಿ ರೇವೆನ್ಸ್ ಪಾಯಿಂಟ್ ಅಂತ ಒಂದು ನೇಮ್ ಇರುತ್ತೆ. ಆ ನೇಮ್ ನ ಪ್ರಕಾರ ಒರಿಜಿನಲ್ ಮ್ಯಾಪ್ ನ ಚೆಕ್ ಮಾಡಿದಾಗ ಒಂದು ಪ್ಲೇಸ್ ಪಾಯಿಂಟ್ ಆಗಿರುತ್ತೆ. ಆ ಪಾಯಿಂಟ್ ಗೆ ನಾವು ಹೋದ್ರೆ ನಮ್ಗೆ ಬೇಕಾಗಿರೋ ಒಂದು ಕ್ರಿಸ್ಟಲ್ ಸಿಗುತ್ತೆ ಅಂತ ಅವರ ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಕಡೆ ಇವರ ತಾಯಿ ಇವ್ರಿಗೋಸ್ಕರ ಹುಡ್ಕೊಂಡು ಈ ಕೋಟೆ ಹತ್ರ ಬಂದಿರ್ತಾಳೆ. ಆ ಕೋಟೆ ಹುರಿಯೋದನ್ನ ನೋಡಿ ನನ್ ಮಕ್ಳು ಏನಾದ್ರು ಅಂತ ಭಯ ಪಡ್ತಿರೋ ಒಂದು ಟೈಮಲ್ಲಿ ಅಕ್ಕ ಅಲ್ಲಿಗೆ ಬಂದು, ನಿನ್ನ ಮಕ್ಳು ತುಂಬಾ ಬುದ್ಧಿವಂತರು, ಈ ಬೆಂಕಿಗೆ ಬಿದ್ದು ಸತ್ತೋಗೋದಕ್ಕೂ ಮೊದ್ಲೇ ಅವ್ರು ಇಲ್ಲಿಂದ ತಪ್ಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ನಿನ್ನ ಮಕ್ಳು ನಾನು ಹೇಳಿರೋ ಪ್ರಕಾರ ಒಂದು ಮ್ಯಾಪ್ ನ ಫಾಲೋ ಮಾಡ್ಕೊಂಡು ಕ್ರಿಸ್ಟಲ್ ನ ಹುಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿರ್ತಾಳೆ. ಆವಾಗ ಒಂದು ನೆನಪಾಗುತ್ತೆ ಅಕ್ಕನ್ಗೆ, ಯಾರೇ ಆದ್ರೂ ಆ ಕ್ರಿಸ್ಟಲ್ ನ ಮುಟ್ಕೊಂಡಾಗ ಅದರಿಂದ ಒಂದು ಶಾಪ ಇರುತ್ತೆ ಅಂತ ಹೇಳೋದು ಮರ್ತೋಗ್ಬಿಟ್ಟಿರ್ತಾಳೆ. ನಿಮ್ಮ ಮಕ್ಳು ಇವಾಗ ತೊಂದರೆಯಲ್ಲಿದ್ದಾರೆ, ನಿಮ್ಮ ಮಕ್ಕಳನ್ನ ಕಾಪಾಡ್ಲೇಬೇಕು ಅಂತ ಹೇಳಿ ಅಷ್ಟೊತ್ತಿಗೆ ಅಲ್ಲಿಗೆ ಎಂಕ್ವೈರಿ ಪರ್ಪಸ್ಗೆ ಪೊಲೀಸರು ಬಂದಿರ್ತಾರೆ. ಅವ್ರಿಗೆ ಚಮ್ಮಕ್ ಕೊಟ್ಬಿಟ್ಟು ಅಲ್ಲಿಂದ ತಪ್ಸ್ಕೊಂಡು ಮಕ್ಕಳನ್ನ ಹುಡ್ಕೊಂಡು ಅಕ್ಕ ಹಾಗೆ ಅವರ ತಾಯಿನೂ ಸಹ ಬರ್ತಾರೆ. ಇನ್ನೊಂದು ಕಡೆ ನಮ್ಮವರಿಬ್ಬರು ವ್ಯಾನ್ನ ಹಾಕೊಂಡು ಹೋಗ್ತಾ ಇರೋ ಒಂದು ಟೈಮಲ್ಲಿ ಅದರಲ್ಲಿ ಪೆಟ್ರೋಲ್ ಆಗೋಗ್ಬಿಟ್ಟು ಒಂದತ್ರ ನಿಂತ್ಕೊಂಡ್ಬಿಡುತ್ತೆ. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲೈತಪ್ಪ ಅಂತ ಹೇಳ್ಬಿಟ್ಟು ಬಾರ್ಲಿ ಅವನ ವ್ಯಾನ್ ಮೇಲೆ ಹತ್ತಿ ನೋಡ್ತಾನೆ. ಅವನಿಗೆ ಎಲ್ಲೂ ಸಿಗೋದಿಲ್ಲ. ಅಣ್ಣ ಹೌದು, ಇಷ್ಟೆಲ್ಲ ಕಷ್ಟ ಪಡೋ ಬದಲು ಈ ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡಿ ಪೆಟ್ರೋಲ್ ನ ಸೃಷ್ಟಿ ಮಾಡ್ಬೋದಲ್ಲ ಅಂತ ತಮ್ಮ ಕೇಳ್ತಾನೆ. ಹೌದು, ಈ ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡಿ ನೀನ್ ಹೇಳ್ದಂಗೆ ಮಾಡೋದಕ್ಕಾಗಲ್ಲ, ಬಟ್ ಮಾಡ್ಬೋದು. ನಮ್ಮ ಹತ್ರ ಉಳ್ದೋಗಿರೋ ಪೆಟ್ರೋಲ್ can ಐತೆ, ಆ ಕ್ಯಾನ್ ಅಲ್ಲಿ ಸ್ವಲ್ಪ ಪೆಟ್ರೋಲ್ ಮಾತ್ರನೇ ಐತೆ. ಬಟ್ ಈ ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡಿ ಈ ಕ್ಯಾನ್ ನ ದೊಡ್ಡದಾಗಿ ಮಾಡ್ಬೋದು. ಈ ಕ್ಯಾನ್ ಅಲ್ಲಿರೋ ಸ್ವಲ್ಪ ಪೆಟ್ರೋಲ್ ಆವಾಗ ಜಾಸ್ತಿ ಆಗುತ್ತೆ, ಆವಾಗ ಅದನ್ನ ಉಪಯೋಗ ಮಾಡ್ಕೊಂಡು ನಾವು ಹೋಗ್ಬೋದು ಅಂತ ಈ ಅನ್ನು ಆ ಪೆಟ್ರೋಲ್ can ಮೇಲೆ ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಈ ಮ್ಯಾಜಿಕಲ್ ಸ್ಟಿಕ್ ಆ ಕ್ಯಾನ್ ಮೇಲೆ ಪ್ರಯೋಗ ಮಾಡಿರ್ತಾನೆ. ಅದು ಉಪಯೋಗ ಆಗಿರೋದು ಮಾತ್ರ ಬಾರ್ಲಿ ಮೇಲೆ ಬಿದ್ದಿರುತ್ತೆ. ಬಾರ್ಲಿ ಇವಾಗ ಚಿಕ್ಕವನಾಗೋಗ್ಬಿಟ್ಟಿರ್ತಾನೆ. ಈ ಅನು ಬಾರ್ಲಿನ ಕರ್ಕೊಂಡು ಪೆಟ್ರೋಲ್ ನ ಹುಡ್ಕೊಂಡು ಹೋಗ್ತಾನೆ. ಈ ಕೆಲಸ ಮಾಡೋದಕ್ಕೂ ಮೊದ್ಲೇ ನಾವು ಪೆಟ್ರೋಲ್ ನ ಹುಡ್ಕೊಂಡು ಹೋಗಿದ್ದಿದ್ರೆ ಚೆನ್ನಾಗಿರೋದು ಅಂತ. ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಇವ್ರಿಗೆ ಪೆಟ್ರೋಲ್ ಬಂಕ್ ಸಿಗುತ್ತೆ. ಆ ಪೆಟ್ರೋಲ್ ಬಂಕ್ ಹತ್ರ ಹೋಗಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ನಾಲ್ಕು ಸ್ಪೋರ್ಟ್ಸ್ ಬೈಕು ಗುಯ್ಯ ಅಂತ ಅಲ್ಲಿಗೆ ಬರ್ತವೆ. ಬಟ್ ಯಾರು ಓಡಿಸ್ತಿದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ. ಮತ್ತೆ ನಮ್ಗೆ ಗೊತ್ತಾಗುತ್ತೆ ಆ ಸ್ಪೋರ್ಟ್ಸ್ ಬೈಕ್ ನ ಓಡಿಸಿರೋದು ಫೇರಿಗಳಂತ. ಅದು ಒಂದು ಗಾಡಿನ ಹತ್ತ ಹದಿನೈದು ಫೇರಿಗಳು ಓಡಿಸ್ತಿರ್ತವೆ. ಅದು ಅಲ್ಲದೆ ಅವು ಗ್ಯಾಂಗ್ ರೂಪದಲ್ಲಿ ಬಂದಿರ್ತವೆ. ಆ ಪೆಟ್ರೋಲ್ ಬಂಕ್ಗೆ ಬಂದಿರೋ ಬೇರೆ ಒಬ್ಬ ವ್ಯಕ್ತಿನ ಚಮ್ಮಕ್ ಕೊಟ್ಟು ಅವನನ್ನ ಬೆದರ್ಸ್ಬಿಡ್ತವೆ. ಇನ್ನೊಂದ್ ಕಡೆ ಈ ಬಾರ್ಲಿ ಅವುಗಳನ್ನ ನೋಡ್ಬಿಟ್ಟು ನೀವು ಹಾರಾಡ್ಬೋದಲ್ಲ, ಈ ಬೈಕ್ಗಳ ಮೇಲೆ ಯಾಕೆ ಬರೋದು ಅಂತ ಅವುಗಳನ್ನ ಕೇಳ್ತಾನೆ. ಫೇರೀಸು ತುಂಬಾ ದಿನಗಳಿಂದ ಹಾರಾಡೋದು ಬಿಟ್ಬಿಟ್ಟಿರ್ತವೆ. ಇದರಿಂದ ಅದಕ್ಕೆ ತುಂಬಾ ಕೋಪ ಬರುತ್ತೆ. ಗ್ಯಾಂಗ್ ಎಲ್ಲ ಸೇರ್ಕೊಂಡು ಇವ್ರನ್ನ ಹೊಡೆಯೋದಕ್ಕೆ ಬರ್ತಾ ಇರೋ ಒಂದು ಟೈಮಲ್ಲಿ ಆ ಫೇರೀಸ್ಗೆ ಸಿಕ್ಕಿದ್ರೆ ನಮ್ ಕತೆ ಮುಗೀತು ಅಂತ ಹೇಳಿ ಕಾರ್ನ ಹಾಕೊಂಡು ಜೋರಾಗಿ ಬಂದ್ಬಿಡ್ತಾರೆ. ಆಕ್ಚುಲಿ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಬಾರ್ಲಿ ಇವಾಗ ಚಿಕ್ಕವನಾಗೋಗ್ಬಿಟ್ಟಿರ್ತಾನೆ. ಅದರಿಂದ ಬಾರ್ಲಿ ಇವಾಗ ವ್ಯಾನ್ ನ ಓಡಿಸೋದಕ್ಕೆ ಆಗಲ್ಲ. ಇವಾಗ ಈ ಆನೆ ಓಡಿಸ್ಬೇಕು, ಕಾರ್ ಹೇಗೆ ಓಡಿಸ್ಬೇಕು ಅಂತ ಬಾರ್ಲಿ ಅವನಿಗೆ ಹೇಳ್ಕೊಡ್ತಾನೆ. ಇವ್ರು ಎಷ್ಟು ಸ್ಪೀಡ್ ಆಗಿ ಹೋಗ್ತಿದ್ರು ಫೇರೀಸ್ ಇವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತವೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಹೈವೇ ಮೇಲೆ ಹೋಗ್ತಿರ್ತಾರೆ. ಅನ್ನ ಇವಾಗ ಸಿಚುವೇಶನ್ ನೋಡ್ತಿದ್ರೆ ಫೇರಿಗಳು ನಮ್ಮನ್ನ ಬಿಡೋ ತರ ಇಲ್ಲ.
ಅದಕ್ಕೆ ನಾವು ಹೈವೇ ರೂಟ್ ಮೇಲೆ ಹೋಗೋದಕ್ಕೂ ಬದಲು ಕಾಡೊಳಗಡೆಯಿಂದ ಹೋಗೋಣ ಅಂದ್ಬಿಟ್ಟು ಕಾಡೊಳಗಡೆಗೆ ಹೋಗ್ತಾರೆ. ಇನ್ನೊಂದು ಕಡೆ ಇವರ ತಾಯಿ ಹಾಗೆ ಅಕ್ಕ ಇಬ್ರು ಇವ್ರನ್ನ ಹುಡ್ಕೊಂಡು ಬರ್ತಾ ಇರೋ ಒಂದು ಟೈಮಲ್ಲಿ, ಅಮ್ಮ ನಿನ್ ಮಕ್ಳು ಏನಾದ್ರೂ ಆ ಕ್ಯೂಬ್ ನ ಮುಟ್ಟಿದ್ರೆ ಅದರಿಂದ ಡ್ರಾಗನ್ ಆಚೆಗಡೆಗೆ ಬರುತ್ತೆ. ಆ ಡ್ರಾಗನ್ ನ ಹತ್ಯೆ ಮಾಡ್ಬೇಕಂದ್ರೆ ನಮ್ಗೆ ಬೇಕಾಗಿರೋದು ಒಂದು ಖಡ್ಗ. ಕರೋನಾ ಟೈಮಲ್ಲಿ ನನ್ಗೆ ತಿನ್ನೋದಕ್ಕೆ ತಿಂಡಿ ಇಲ್ದೇ ಇರೋ ಒಂದು ಕಾರಣಕ್ಕೆ ಆ ಖಡ್ಗನ ಒಬ್ರಿಗೆ ಮಾರಾಕ್ ಬಿಟ್ಟಿದ್ದೀನಿ, ಅವ್ರ ಹತ್ರ ಹೋಗಿ ತಗೊಳ್ಳೋಣ ಅಂತ ಅಲ್ಲಿಗೆ ಹೋಗ್ತಾರೆ. ಬಟ್ ಇವ್ರು ಬಂದಿರೋ ಒಂದು ಸಿಚುವೇಶನ್ ನ ನೋಡ್ಕೊಂಡು ಈ ಖಡ್ಗವನ್ನ ಡಿಮ್ಯಾಂಡ್ ಆಗಿ ಮಾರ್ಬೇಕು ಅಂತ ಅಲ್ಲಿರೋ ಹುಡುಗಿ ಹತ್ತು ಸಾವಿರ ಡಾಲರ್ ಬೇಕು ಅಂತ ಕೇಳ್ತಾಳೆ. ಇದರಿಂದ ಅಕ್ಕನ್ಗೆ ತುಂಬಾ ಕೋಪ ಬಂದು ಅದರ ಬಾಲದಿಂದ ಆ ಹುಡುಗಿಗೆ ಚುಚ್ಚಿ ಬಿಡ್ತಾಳೆ. ಬಟ್ ಆ ಹುಡುಗಿಗೆ ಮೋಸ ಮಾಡ್ದಿರೋ ಸ್ವಲ್ಪ ಹಣ ಕೊಟ್ಬಿಟ್ಟು ಆ ಖಡ್ಗನ ಎತ್ಕೊಂಡು ಬಂದ್ಬಿಡ್ತಾರೆ. ಇನ್ನೊಂದು ಕಡೆ ಇವರ ಪೊಲೀಸ್ ಫಾದರ್ ಇರ್ತಾನಲ್ವಾ, ಇವರ ಮಕ್ಕಳಿಗೋಸ್ಕರ ಹುಡುಕಾಡ್ತಾ ಇರ್ತಾನೆ. ನಮ್ಮ ಹೀರೋಗಳು ಹಾಕೊಂಡೋಗಿರೋ ಒಂದು ಕಾರ್ ಪಾರ್ಟ್ ಒಂದ್ ಹತ್ರ ಬಿದ್ದೋಗಿರೋದನ್ನ ನೋಡ್ಬಿಟ್ಟು ಓ ಇವರು ಕಾಡಿನ ದಾರಿಯಲ್ಲಿ ಹೋಗಿರ್ಬೇಕು ಅಂತ ಆ ಕಾಡಿನ ದಾರಿನ ಫಾಲೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದು ಕಡೆ ನಮ್ಮ ಇಬ್ಬರು ಬ್ರದರ್ಸ್ ರಾತ್ರಿ ಫುಲ್ ಜರ್ನಿ ಮಾಡಿ ಒಂದು ಪ್ಲೇಸ್ ಹತ್ರ ಬಂದು ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಅದು ಡೆಡ್ ಎಂಡ್. ಇವರು ಮುಂದೆ ಹೋಗ್ಬೇಕಂದ್ರೆ ಅಲ್ಲಿ ಬ್ರಿಡ್ಜ್ ಬರ್ಬೇಕು. ಆ ಬ್ರಿಡ್ಜ್ ನ ಆಪರೇಟ್ ಮಾಡೋ ಒಂದು ಲಿವರು ಸಹ ಹತ್ ಕಡೆನೆ ಬಿದ್ದಿರುತ್ತೆ. ಬಾರ್ಲಿ ಪುಸ್ತಕದಲ್ಲಿ ಓದಿರೋದನ್ನ ನೆನ್ಪ್ ಮಾಡ್ಕೊಂತಾನೆ. ನೋಡು ತಮ್ಮ, ಇದನ್ನ ನಾವು ನಂಬಿಕೆ ಬ್ರಿಡ್ಜ್ ಅಂತ ಕರಿತೀವಿ, ನಂಬಿಕೆ ಇದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗ್ಬೋದು ಅಂತ ಹೇಳ್ತಾನೆ. ಇಯಾನ್ಗೆ ದಾರ ಕಟ್ಟಿ ಇದ್ರ ಮೇಲೆ ನಡ್ಕೊಂಡು ಹೋಗು, ನಿನಗೆ ಆಟೋಮೆಟಿಕ್ ಆಗಿ ಬ್ರಿಡ್ಜ್ ಬರುತ್ತೆ ಅಂತ ಹೇಳ್ತಾನೆ. ಒಂದ್ಸತಿ ಹೋತಾನೆ, ಮಿಸ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಮತ್ತೆ ಹೇಳ್ಕೊಂಡು ಕಾಪಾಡಿ, ನೋಡು ತಮ್ಮ, ನೀನು ಗಟ್ಟಿಯಾಗಿ ನಂಬಬೇಕು, ನಂಬಿದ್ರೆ ಮಾತ್ರ ಬ್ರಿಡ್ಜ್ ಬರುತ್ತೆ, ನಂಬಿಕೆ ಇದ್ರೆ ಫಲ ಉಂಟು ಅಂತ ಹೇಳ್ತಾನೆ. ಇಯಾನು ನೆಕ್ಸ್ಟ್ ಸತಿ ಹೋಗೋವಾಗ ತುಂಬಾ ನಂಬಿಕೆಯಿಂದ ಹೋಗ್ತಾನೆ, ಇಲ್ಲಿ ಬ್ರಿಡ್ಜ್ ಐತೆ ಅಂತ. ಆ ಟೈಮಲ್ಲಿ ಅವನು ಕೆಳಗಡೆಗೆ ಬಿದ್ದೋಗ್ದಿರಾ ಅವನ ಕಾಲುಗಳಿಗೆ ಏನೋ ಅಡ್ಡಿ ಬಂದಂಗೆ ನಡ್ಕೊಂಡು ಹೋಗ್ತಿರ್ತಾನೆ. ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ, ಇಲ್ಲಿ ಬ್ರಿಡ್ಜ್ ಐತೆ ಬಿಡು ಅಂತ ತುಂಬಾ ಖುಷಿಯಿಂದ ಕುಣಿದಾಡ್ಕೊಂಡು ಹೋಗ್ತಾ ಇರ್ತಾನೆ. ಇದೇ ಟೈಮಲ್ಲಿ ಅವನ ಸೊಂಟಕ್ಕೆ ಕಟ್ಟಿರೋ ಒಂದು ದಾರ ಬಿಚ್ಚೋಗ್ಬಿಡುತ್ತೆ. ಇನ್ನೊಂದು ಕಡೆ ಇದನ್ನ ನೋಡಿ ಬಾರ್ಲಿಗೆ ತುಂಬಾ ಭಯ ಆಗುತ್ತೆ, ಅವನೇನಾದ್ರೂ ಕೆಳಗಡೆಗೆ ಬಿದ್ರೆ ನಾನ್ ಕಾಪಾಡೋದಕ್ಕಾಗಲ್ಲ ಅಂತ. ನೋಡು ತಮ್ಮ, ನೀನು ಹಿಂದಕ್ಕೆ ನೋಡೋದಕ್ಕೆ ಹೋಗ್ಬೇಡ, ನೀನು ತುಂಬಾ ನಂಬಿಕೆಯಿಂದ ಹೋಗ್ತಾ ಇದೀಯಾ, ಹಂಗೆ ಹೋಗು ಅಂತ ಹೇಳ್ತಾನೆ. ಈಯಾನು ಕೊನೆ ತನಕ ಹೋಗಿ ಅಣ್ಣ ನಾನು ಹೋಗ್ಬಿಟ್ಟಿದೀನಿ, ಇನ್ನು ಆಲ್ಮೋಸ್ಟ್ ಹತ್ರದಲ್ಲಿ ಇದ್ದೀನಿ ಅಂತ ಹಿಂದಕ್ಕೆ ನೋಡ್ತಾನೆ. ದಾರ ಬಿಚ್ಚೋಗಿರೋದನ್ನ ನೋಡಿ ನಂಬಿಕೆ ಹೊಲ್ಟೋಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಬಟ್ ಅವನ ಅದೃಷ್ಟ ಚೆನ್ನಾಗಿದ್ದು ಒಂದು ಗೋಡೆನ ಹಿಡ್ಕೊಂಡ್ಬಿಟ್ಟು ಮೇಲೆಗೆ ಕಷ್ಟಪಟ್ಟ ಹತ್ತಿ ಆ ಬ್ರಿಡ್ಜ್ ನ ಮತ್ತೆ ಹಾಕ್ತಾನೆ. ಇದರಿಂದ ಬಾರ್ಲಿ ಆ ಕಾರ್ನ ಹಾಕೊಂಡು ಅಲ್ಲಿಗೆ ಬಂದ್ಬಿಡ್ತಾನೆ. ಇಲ್ಲಿಗೆ ಬಂದ್ಬಿಟ್ವಲ್ಲ, ಇವಾಗ ಎಲ್ಲಿಗೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ತಿರುವಾಗ ಆ ಮ್ಯಾಪ್ ಅಲ್ಲಿ ಒಂದು ಅಕ್ಷರ ಇರುತ್ತಲ್ವಾ, ರೇವನ್ ಪಾಯಿಂಟ್ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ರೇವನ್ ಅಂದ್ರೆ ಒಂದು ಪಕ್ಷಿ. ಇಲ್ಲಿ ನಮ್ಗೆ ನೋಡೋದಕ್ಕೆ ಏನಾದ್ರೂ ಒಂದು ಪಕ್ಷಿ ಸಿಗ್ಬೋದು ಅಂತ ಸುತ್ತಮುತ್ತ ನೋಡಿದಾಗ ಅವರ ಪಕ್ಕದಲ್ಲಿ ಒಂದು ಒಂದು ಪಕ್ಷಿ ವಿಗ್ರಹ ಕಾಣಿಸುತ್ತೆ. ಆ ಪಕ್ಷಿ ಒಂದು ಕಡೆಗೆ ತೋರಿಸ್ತಾ ಇರುತ್ತೆ. ಆ ಕಡೆಗೆ ಹೋದ್ರೆ ನಮ್ಗೆ ಸಿಗ್ಬೋದು ಅಂತ ಹೋಗೋಣ ಅಂತ ಸಿದ್ಧ ಆಗ್ತಾರೆ. ಅದೇ ಟೈಮ್ಗೆ ಇವರ ಪೊಲೀಸ್ ತಂದೆ ಅಲ್ಲಿಗೆ ಬಂದ್ಬಿಡ್ತಾನೆ. ನಿಮ್ಗೋಸ್ಕರ ಎಲ್ಲೆಲ್ಲ ಹುಡ್ಕೊಂಡು ಬಂದಿದ್ದೀನಿ, ಇವಾಗ ನೀವು ಕಾರತ್ತಿ, ನಾವು ಬೇಗ ಹೋಗೋಣ ಮನೆಗೆ ಅಂತ ಹೇಳ್ತಾನೆ. ಅವರ ತಂದೆಗೆ ಮಸ್ಕ ಹೊಡೆದ್ಬಿಟ್ಟು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಬಟ್ ಇವರ ತಂದೆ ಮೊದ್ಲೇ ಪ್ಲಾನ್ ಅಲ್ಲಿ ಬಂದಿರ್ತಾನೆ. ಜಾಸ್ತಿ ಪೊಲೀಸರು ಇವ್ರನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇರೋದನ್ನ ನೋಡಿ ಒಂದು ಡೆಡ್ ಎಂಡ್ ಹತ್ರ ಹೋಗ್ಬಿಟ್ಟು ಇವರ ತಂದೆ ಅವರು ಬರ್ದಿರೋ ಹಾಗೆ ಹೇಗಾದ್ರೂ ಮಾಡ್ಬೇಕು ಅಂತ ಬಾರ್ಲಿ ಅವನ ಕಾರ್ನ ಒಂದು ಕಲ್ ಮೇಲೆಗೆ ಜೋರಾಗಿ ಬಿಡ್ತಾನೆ. ಇದರಿಂದ ಅಲ್ಲಿರೋ ಕಲ್ಲುಗಳೆಲ್ಲ ಆ ರೋಡ್ ಮೇಲೆ ಬಿದ್ದೋಗ್ಬಿಟ್ಟು ಆ ರೋಡ್ ಅಲ್ಲೇ ಬ್ಲಾಕ್ ಆಗೋಗ್ಬಿಡುತ್ತೆ. ಆ ಪೊಲೀಸ್ ತಂದೆ ಇವ್ರನ್ನ ಫಾಲೋ ಮಾಡೋದು ಅಲ್ಲೇ ಸ್ಟಾಪ್ ಮಾಡಾಕ್ಬಿಡ್ತಾನೆ. ಆ ಪಕ್ಷಿ ತೋರ್ಸಿರೋ ಒಂದು ದಾರಿ ಕಡೆಗೆ ಹುಡ್ಕೊಂಡು ಹೋಗ್ತಿದ್ರೆ ಇನ್ನೊಂದು ಪಕ್ಷಿ ಕಾಣಿಸುತ್ತೆ. ಆ ಪಕ್ಷಿ ತೋರ್ಸಿರೋ ಒಂದು ದಾರಿ ಕಡೆಗೆ ನೋಡ್ಕೊಂಡು ಹೋದ್ರೆ ಇನ್ನೊಂದು ಪಕ್ಷಿ ಕಾಣಿಸುತ್ತೆ. ಹೀಗೆ ಪಕ್ಷಿ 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 ನೋಡ್ಕೊಂಡು ಲಾಸ್ಟ್ ಫೈನಲ್ ಸ್ಟೇಜ್ಗೆ ಬಂದಾಗ ಒಂದು ಪಕ್ಷಿ ಕೆಳಗಡೆಗೆ ದಾರಿ ತೋರಿಸ್ತಾ ಇರುತ್ತೆ. ಇವಾಗ ನಾವು ಭೂಮಿ ಒಳಗಡೆ ಹೇಗೆ ಹೋಗೋದು ಅಂತ ಆ ಪಕ್ಷಿ ಹತ್ರ ಎಲ್ಲ ಕಡೆ ಮುಡ್ತಾ ಇರ್ತಾನೆ. ಒಂದು ಸ್ಟಾರ್ ರೂಪದಲ್ಲಿರೋ ಒಂದು ವಸ್ತು ಇಯಾನ್ ಕೈಗೆ ಬರುತ್ತೆ. ಹಾಗೆ ಡೋರ್ ಓಪನ್ ಆಗುತ್ತೆ. ಆ ಡೋರ್ ಒಳಗಡೆಗೆ ಹೋಗಿ ನಡ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ಡೆಡ್ ಎಂಡ್ ಅನ್ನೋದೇ ಬರೋದಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಅವ್ರಿಗೆ ಒಂದು ನದಿ ಕಾಣಿಸುತ್ತೆ. ಲಾಸ್ಟ್ ಗೆ ನಮ್ಮವನು ತಿಂತಾ ಇರೋ ಒಂದು ಕುರ್ಕುರೆಯನ್ನ ಅವರು ಬೋಟ್ ಆಗಿ ಕನ್ವರ್ಟ್ ಮಾಡ್ತಾರೆ ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡಿ. ಹೀಗೆ ಆ ಬೋಟ್ ಅಲ್ಲಿ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಇವರ ತಂದೆ ಟಾಪಿಕ್ ಅನ್ನೋದು ಬರುತ್ತೆ. ಬಾರ್ಲಿ ಚಿಕ್ಕವನಾಗಿದ್ದಾಗ ಅವರ ತಂದೆಗೆ ಹೆಲ್ತ್ ಇಶ್ಯೂ ಇರುತ್ತೆ. ಆ ಟೈಮಲ್ಲಿ ಅವರ ತಾಯಿ ಬಾರ್ಲಿನ ನಿಮ್ಮ ತಂದೆನ ನೋಡ್ಕೊಂಬಾ ಹೋಗು ಅಂತ ಹಾಸ್ಪಿಟಲ್ಗೆ ಆ ಬಾರ್ಲಿನ ಕಳ್ಸಿರ್ತಾಳೆ. ತಂದೆ ಆ ಒಂದು ಸ್ಥಿತಿಯಲ್ಲಿ ಇರೋದನ್ನ ಕೇಳಿಸ್ಕೊಂಡು ಬಾರ್ಲಿ ಅವರ ತಂದೆನ ನೋಡೋದಕ್ಕೆ ಹೋಗಿರೋದಿಲ್ಲ. ಆವಾಗ ಬಾರ್ಲಿ ಡಿಸೈಡ್ ಆಗಿರ್ತಾನೆ, ನಾನು ಏನಕ್ಕೂ ಹೆದರ್ಬಾರ್ದು ಅಂತ. ಅದಕ್ಕೆ ಬಾರ್ಲಿ ಇವಾಗ ರಫ್ ಅಂಡ್ ಟಫ್ ಆಗಿ ಏನ್ ಕೆಲಸ ಬಂದ್ರು ಮಾಡ್ತಿರ್ತಾನೆ ಅಂತ ಗೊತ್ತಾಗುತ್ತೆ. ಲಾಸ್ಟ್ಗೆ ಒಂದು ನದಿ ದಡದ ಹತ್ರಕ್ಕೆ ಬರ್ತಾರೆ. ಒಂದು ಗುಹೆ ಇರುತ್ತೆ. ಆ ಗುಹೆ ಒಳಗಡೆಗೆ ಹೋದಾಗ ಅವರು ಟ್ರ್ಯಾಪ್ ಅಲ್ಲಿ ಬಿದ್ದೋಗ್ಬಿಡ್ತಾರೆ. ಅವ್ರಿರೋ ಪ್ಲೇಸ್ ಎಲ್ಲ ನೀರಿಂದ ತುಂಬಿಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಇದರಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅಂತ ಮೇಲೆ ನೋಡಿದಾಗ ಮೇಲೆ ಒಂದು ಚಿಹ್ನೆ ಇರುತ್ತೆ. ಅದೇ ಚಿಹ್ನೆ ಇವ್ರು ನಿಂತ್ಕೊಂಡಿರೋ ಒಂದು ಪಕ್ಕದಲ್ಲಿರುತ್ತೆ. ಬಾರ್ಲಿ ಆ ಚಿಹ್ನೆ ಮೇಲೆ ಹೋಗಿ ನಿಂತ್ಕೊಂಡಾಗ ಮೇಲೆ ಡೋರ್ ಓಪನ್ ಆಗುತ್ತೆ. ಬಟ್ ನೀರು ತುಂಬ್ಕೊಂತ ಇರೋ ಒಂದು ಟೈಮ್ ಅಲ್ಲಿ ಇವನು ಎಷ್ಟೊತ್ತಂತ ನೀರಲ್ಲಿ ಇರೋದಕ್ಕಾಗುತ್ತೆ. ಬಾರ್ಲಿ ಆ ಚಿಹ್ನೆ ಮೇಲೆ ನಿಂತ್ಕೊಳ್ಳೋದನ್ನ ಬಿಟ್ಟು ಆಚೆಗಡೆಗೆ ಬಂದಾಗ ಆ ಡೋರು ಮತ್ತೆ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗೋಗ್ಬಿಡುತ್ತೆ. ಇನ್ನ ಸ್ವಲ್ಪ ಹೊತ್ತು ಕಳೆದ್ರೆ ಸಾಕು, ಆ ನೀರು ಅಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟು ಇವರು ಸತ್ತೋಗೋ ಸ್ಟೇಜ್ಗೆ ಬರೋ ಒಂದು ಟೈಮ್ ಅದು. ಇವಾಗ ಇಯಾನ್ಗೆ ಒಂದು ಐಡಿಯಾ ಬರುತ್ತೆ. ಅವರ ತಂದೆ ಅವರ ಪಕ್ಕದಲ್ಲೇ ಇರ್ತಾನಲ್ವಾ. ನಿಜ ಹೇಳ್ಬೇಕಂದ್ರೆ ಇವರ ತಂದೆಗೆ ಈ ಉಸಿರಾಡೋ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದ್ರೆ ಇವರ ತಂದೆಗೆ ಇನ್ನ ಅರ್ಧ ಭಾಗ ಇರೋದೇ ಇಲ್ಲ. ಆ ಒಂದು ಟೈಮಲ್ಲಿ ಅವರ ತಂದೆ ಹೋಗಿ ಆ ಚಿನಿಯ ಮೇಲೆ ನಿಂತ್ಕೊಂತಾನೆ. ಆವಾಗ ಡೋರ್ ಓಪನ್ ಆಗಿರೋದಕ್ಕೆ ಇವರಿಬ್ರು ಬಚಾವ್ ಆಗ್ತಾರೆ. ಲಾಸ್ಟ್ಗೆ ಅವನ ತಂದೆನ ಕಷ್ಟಪಟ್ಟು ಕಾಪಾಡಿ ಅವ್ರ ಮೇಲೆ ಬಂದು ನೋಡಿದಾಗ ಅವ್ರು ಎಲ್ಲಿ ಸ್ಟಾರ್ಟ್ ಆಗಿರ್ತಾರೋ ಅಲ್ಲಿಗೆ ಬಂದು ನಿಂತಿರ್ತಾರೆ. ಇಯಾನ್ಗೆ ತುಂಬಾ ಬಾಧೆ ಆಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ತಂದೆನ ನೋಡೋದಕ್ಕಾಗ್ಲಿಲ್ಲ, ಇನ್ನ ಸ್ವಲ್ಪ ಹೊತ್ತು ಕಳೆದ್ರೆ ಸಾಕು ನಮ್ಮ ತಂದೆ ಮಾಯ ಆಗೋಗ್ಬಿಡ್ತಾನೆ. ತುಂಬಾ ಬೇಜಾರಿಂದ ಒಂದು ಪ್ಲೇಸ್ ಅಲ್ಲಿ ಹೋಗಿ ಕುತ್ಕೊಂತಾನೆ. ಅವನ ತಂದೆ ಏನಾದ್ರೂ ಮತ್ತೆ ಹಿಂದಿರುಗಿ ಬಂದಿದ್ರೆ ಅವರ ತಂದೆ ಜೊತೆ ಏನೆಲ್ಲ ಮಾಡ್ಬೇಕು ಅಂತ ಒಂದು ಬುಕ್ ಅಲ್ಲಿ ಬರ್ಕೊಂಡಿರ್ತಾನೆ. ಆ ಲಿಸ್ಟ್ ನ ಓಪನ್ ಮಾಡಿ ಎಲ್ಲ ಹೊಡೆದಾಕೊಂಡು ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಲಿಸ್ಟ್ ಅಲ್ಲಿ ಡ್ರೈವಿಂಗ್ ಅಂತ ಇರುತ್ತೆ. ಡ್ರೈವಿಂಗ್ ಇವಾಗ ಓಡಿಸೋದಕ್ಕೆ ಬಂದಿರುತ್ತೆ. ಯಾಕಂದ್ರೆ ಇವರ ಅಣ್ಣ ಇವನ್ಗೆ ಹೇಳ್ಕೊಟ್ಟಿರ್ತಾನೆ. ಬಟ್ ಆ ಲಿಸ್ಟ್ ಅಲ್ಲಿರೋ ಪ್ರತಿಯೊಂದು ಪಾಯಿಂಟ್ ನು ಅವನು ಕರೆಕ್ಟ್ ಆಗಿ ನೋಡಿದಾಗ ತಂದೆ ಬದಲಿಗೆ ಅವರ ಅಣ್ಣ ಎಲ್ಲಾ ಕೆಲ್ಸಗಳು ಮಾಡ್ಕೊಟ್ಟಿರ್ತಾನೆ, ಅಂದ್ರೆ ಹೇಳ್ಕೊಟ್ಟಿರ್ತಾನೆ. ಇನ್ನೊಂದು ಕಡೆ ಬಾರ್ಲಿ ಕೈಯಲ್ಲಿ ಒಂದು ಚಿಹ್ನೆ ಇರುತ್ತೆ. ಅದೇ ಪಕ್ಷಿ ಹತ್ರ ಸಿಕ್ಕಿರುತ್ತಲ್ವಾ ಅದು. ಆ ಚಿಹ್ನೆನ ಕರೆಕ್ಟ್ ಆಗಿ ನೋಡಿದಾಗ ಒಂದು ಬಿಲ್ಡಿಂಗ್ ಮೇಲೆ ಅದೇ ಚಿಹ್ನೆ ಕಾಣಿಸುತ್ತೆ ಅವನ್ಗೆ. ಅದೇ movie ಸ್ಟಾರ್ಟಿಂಗ್ ಅಲ್ಲಿ ಒಂದು ಬಿಲ್ಡಿಂಗ್ ಗೌರ್ಮೆಂಟ್ ಬೀಳ್ಸ್ತೀರಾ ಇವನು ಹೋಗಿ ಕಾಪಾಡಿರ್ತಾನಲ್ವಾ, ಅದು ಸೇಮ್ ಇವನ ಕೈಯಲ್ಲಿರೋ ಒಂದು ಚಿಹ್ನೆ ಟೈಪ್ ಅಲ್ಲೇನೆ ಅಲ್ಲಿ ಸ್ಪೇಸ್ ಇರುತ್ತೆ. ಆ ಸ್ಪೇಸ್ ಒಳಗಡೆಗೆ ಈ ಚಿಹ್ನೆಯನ್ನ ಇಡ್ತಾನೆ. ಇದರಿಂದ ಅಲ್ಲಿರೋ ಡೋರ್ಸ್ ಎಲ್ಲ ಓಪನ್ ಆಗಿ ಇವನ್ಗೆ ಬೇಕಾಗಿರೋ ಒಂದು ಕ್ರಿಸ್ಟಲ್ ಕ್ಯೂಬ್ ಅವನ್ಗೆ ಸಿಗುತ್ತೆ. ತುಂಬಾ ಖುಷಿಯಿಂದ ತಮ್ಮ ನಮ್ಗೆ ಕ್ಯೂಬ್ ಸಿಕ್ಬಿಡ್ತು ಅಂತ ಹೇಳ್ತಾನೆ.
ಇವನು ಆ ಕ್ಯೂಬ್ ನ ಮುಟ್ಟಿರೋದಕ್ಕೆ ರೆಡ್ ಕಲರ್ ಫಾಗು ಆಚೆಗಡೆಗೆ ಬಂದು ಅಲ್ಲಿರೋ ಗೋಡೆಗಳೆಲ್ಲ ಸೇರ್ಕೊಂಡು ಒಂದು ಡ್ರ್ಯಾಗನ್ ರೂಪಕ್ಕೆ ಬರ್ತವೆ. ಆ ಡ್ರ್ಯಾಗನ್ ಬಾರ್ಲಿ ಹತ್ರ ಈ ಕ್ಯೂಬ್ ಇರೋದನ್ನ ನೋಡ್ಬಿಟ್ಟು ಬಾರ್ಲಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋ ಒಂದು ಟೈಮಲ್ಲಿ ಆ ಡ್ರ್ಯಾಗನ್ ಮೇಲೆ ಇನ್ನೊಬ್ರು ಅಟ್ಯಾಕ್ ಮಾಡ್ತಾರೆ. ಇವರ ತಾಯಿ ಜೊತೆಗೆ ಅಕ್ಕನೂ ಸಹ ಅಲ್ಲಿಗೆ ಬಂದಿರ್ತಾರೆ. ಅವರು ಆ ಖಡ್ಗನ ತಗೊಂಡ್ ಬಂದಿರ್ತಾರೆ. ಆ ಡ್ರ್ಯಾಗನ್ಗೆ ಹೃದಯ ಭಾಗದಲ್ಲಿ ಒಂದು ರೆಡ್ ಕಲರ್ ಫಾರ್ಮ್ ಅಲ್ಲಿ ಹೊಂದಿರುತ್ತೆ. ಅದಕ್ಕೆ ಚುಚ್ಚಿದಾಗ ಈ ಡ್ರ್ಯಾಗನ್ ಸತ್ತೋಗುತ್ತೆ ಅಂತ ಅಕ್ಕ ಹೇಳ್ತಾಳೆ. ತಾಯಿ ಇದ್ಕೊಂಡು, ಮಕ್ಳೇ ನೀವಿಬ್ರು ಹೋಗಿ ನಿಮ್ಮ ತಂದೆನ ರೀಬಿಲ್ಡ್ ಮಾಡಿ, ನಾವು ಈ ಡ್ರ್ಯಾಗನ್ ಕತೆ ನೋಡ್ಕೋತೀವಿ ಅಂತ ಹೇಳ್ತಾಳೆ. ತಾಯಿ ತುಂಬಾ ಕಷ್ಟಪಟ್ಟು ಆ ಡ್ರ್ಯಾಗನ್ ಜೊತೆ ಹೋರಾಡಿ ಡ್ರ್ಯಾಗನ್ ಹೃದಯ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಆ ಖಡ್ಗದಿಂದ ಚುಚ್ಚುತ್ತಾಳೆ. ಸ್ವಲ್ಪ ಮಟ್ಟಿಗೆ ಆ ಖಡ್ಗನ ಚುಚ್ಚಿರೋದಕ್ಕೆ ಡ್ರ್ಯಾಗನ್ ಸದ್ಯಕ್ಕೆ ಸ್ವಿಚ್ ಆಫ್ ಆಗೋಗ್ಬಿಡುತ್ತೆ. ಇನ್ನೊಂದು ಕಡೆ ಇವರು ಆ ಕ್ರಿಸ್ಟಲ್ ನ ಉಪಯೋಗ ಮಾಡ್ಕೊಂಡು ಮ್ಯಾಜಿಕಲ್ ಸ್ಟಿಕ್ ನ ಉಪಯೋಗ ಮಾಡ್ಕೊಂಡು ಮತ್ತೆ ಮಂತ್ರ ಸ್ಫಟನೆ ಮಾಡ್ತಾರೆ. ಕ್ರಿಸ್ಟಲ್ ಇಂದ ಬಂದಿರೋ ಒಂದು ಪವರ್ ಇಂದ ಅವರ ತಂದೆ ಮತ್ತೆ ರೀಬಿಲ್ಡ್ ಆಗ್ತಿರ್ತಾನೆ. ಕ್ರಿಸ್ಟಲ್ ಆ ಮ್ಯಾಜಿಕಲ್ ಸ್ಟಿಕ್ ಇಂದ ಆಚೆಗಡೆಗೆ ಬಂದು ಅದಷ್ಟಕ್ಕೆ ಅದೇ ರೀಬಿಲ್ಡ್ ಮಾಡ್ತಾ ಇರುತ್ತೆ. ಅದೇ ಟೈಮಲ್ಲಿ ಈ ಡ್ರ್ಯಾಗನ್ ಸ್ವಲ್ಪ ಮಟ್ಟಿಗೆ ಸ್ವಿಚ್ ಆಫ್ ಆಗಿರುತ್ತಲ್ವಾ, ಅದು ನಿಧಾನವಾಗಿ ಬರ್ತಾ ಇರೋದನ್ನ ನೋಡಿ ಈ ತಂದೆ ರೀಬಿಲ್ಡ್ ಆಗೋವರೆಗೂ ನೀನ್ ಇಲ್ಲೇ ಇರು, ಆ ಡ್ರ್ಯಾಗನ್ ಕತೆ ನಾನ್ ನೋಡ್ಕೊಂತೀನಿ ಅಂತ ಬಾರ್ಲಿ ಹೇಳ್ದಾಗ, ಅಣ್ಣ ನಿಜ ಹೇಳ್ಬೇಕಂದ್ರೆ ತಂದೆನ ನೋಡ್ಬೇಕಾಗಿದ್ದು ನೀನು, ನೀನು ಚಿಕ್ಕವನಾಗಿದ್ದಾಗ ತಂದೆನ ನೋಡೋದಕ್ಕೆ ಆಗ್ಲಿಲ್ಲ, ಇವಾಗ ನೀನೇ ನೋಡು, ತಂದೆ ಏನಾದ್ರೂ ಬದುಕಿದ್ದಿದ್ರೆ ನನಗೆ ಏನೇನು ಕೊಡ್ಬೇಕಂತ ಅನ್ಕೊಂಡಿದ್ನೋ ಅದೆಲ್ಲ ನೀನೇ ನನಗೆ ಕೊಟ್ಟಿದೀಯ ಅಂತ ಹೇಳಿ ಡ್ರ್ಯಾಗನ್ ಜೊತೆ ಹೋರಾಟ ಮಾಡೋದಕ್ಕೆ ಇಯಾನ್ ಹೋಗ್ತಾನೆ. ಇಯಾನು ತನ್ನ ಮ್ಯಾಜಿಕಲ್ ಪವರ್ಸ್ ಇಂದ ಅದನ್ನ ಹೊಡಿಯೋದಕ್ಕೆ ನೋಡ್ತಾನೆ. ಆದ್ರೆ ಎಷ್ಟು ಹೊಡೆದ್ರು ಆ ಡ್ರ್ಯಾಗನ್ ಮತ್ತೆ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ ಇರುತ್ತೆ. ಲಾಸ್ಟ್ ಗೆ ಅವರ ತಾಯಿ ಕೊಟ್ಟಿರೋ ಒಂದು ಖಡ್ಗನ ಬಳಕೆ ಮಾಡ್ಕೊಂಡು ಆ ಡ್ರ್ಯಾಗನ್ ಹಾರ್ಟ್ಗೆ ಕರೆಕ್ಟ್ ಆಗಿ ಹೊಡಿತಾನೆ ಜೋರಾಗಿ. ಇದರಿಂದ ಡ್ರ್ಯಾಗನ್ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಆ ಡ್ರ್ಯಾಗನ್ ಇಂದ ಬ್ಲಾಸ್ಟ್ ಆಗಿರೋ ಕಲ್ಲುಗಳು ಬಂದು ಇಯಾನ್ ಸುತ್ತಮುತ್ತ ಬಿದ್ದೋಗ್ಬಿಡ್ತಾವ. ಇವನ ದುರದೃಷ್ಟ ಏನಪ್ಪಾ ಅಂದ್ರೆ ಅದೇ ಟೈಮ್ಗೆ ಇವರ ತಂದೆ ಫುಲ್ ಫಾರ್ಮ್ಗೆ ಬಂದಿರ್ತಾನೆ. ಅಂದ್ರೆ ಫುಲ್ ದೇಹ ಕಾಣೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆದ್ರೆ ಇವಾಗ ನೋಡೋದಕ್ಕೆ ಇವನ್ ಕೈಯಲ್ಲಿ ಆಗಲ್ಲ, ಯಾಕಂದ್ರೆ ಇವನ ಸುತ್ತಮುತ್ತ ಕಲ್ಲುಗಳು ಬಿದ್ದೋಗಿರ್ತವೆ. ಇವನ ಆ ಗ್ಯಾಪ್ ಅಲ್ಲಿ ನೋಡ್ತಿದ್ದಾಗೆ ಅವರ ತಂದೆ ಇವನ ಕಣ್ ಮುಂದೆನೆ ಮಾಯ ಆಗೋಗ್ಬಿಡ್ತಾನೆ. ಯಾಕಂದ್ರೆ ಅವರ ತಂದೆ ಭೂಮಿಗೆ ಬಂದು ಟ್ವೆಂಟಿ ಫೋರ್ ಅವರ್ಸ್ ಆಗೋಗ್ಬಿಟ್ಟಿರುತ್ತೆ. ಸ್ವಲ್ಪ ಸಮಯ ಆದ್ಮೇಲೆ ಬಾರ್ಲಿ ಇವನ ಹತ್ರಕ್ಕೆ ಬಂದು ತಂದೆ ನಿನ್ಗೆ ಒಂದು ಕೊಡು ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಇವನನ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂತಾನೆ. ಮತ್ತೆ ಸೀನು ಸ್ವಲ್ಪ ದಿನಗಳಾದ್ಮೇಲೆ ನಮ್ಗೆ ತೋರಿಸ್ತಾರೆ. ಅವರ ಸ್ಕೂಲ್ ಎಲ್ಲ ಈ ಡ್ರ್ಯಾಗನ್ ಕಿತ್ತಾಕ್ಬಿಟ್ಟಿರುತ್ತಲ್ವಾ, ಅದನ್ನ ಮ್ಯಾಜಿಕ್ ನ ಉಪಯೋಗ ಮಾಡಿ ನಮ್ಮ ಇಯಾನು ಅದನ್ನ ರೀಬಿಲ್ಡ್ ಮಾಡಿರ್ತಾನೆ. ಇಯಾನು ಲಾಸ್ಟ್ ಗೆ ಇಂಟ್ರೋವರ್ಟ್ ಕ್ಯಾರೆಕ್ಟರ್ ಇಂದ ಎಕ್ಸ್ಟ್ರೋವರ್ಟ್ ಕ್ಯಾರೆಕ್ಟರ್ ಗೆ ಬಂದಿರ್ತಾನೆ. ಅವನ ಜೊತೆ ಇವಾಗ ಜಾಸ್ತಿ ಜನ ಫ್ರೆಂಡ್ಸ್ ಇರ್ತಾರೆ. ಇಯಾನು ಅವರ ಮನೆಗೆ ಬರ್ತಾನೆ. ಅವನ ಪೊಲೀಸ್ ತಂದೆ ಯಾವಾಗ್ಲೂ ಕಾರಲ್ಲಿ ಹೋಗ್ತಿದ್ನಲ್ಲ ಪೊಲೀಸ್ ಸ್ಟೇಷನ್ಗೆ, ಇವಾಗ ನನಗೆ ಕುದುರೆ ಕಾಲುಗಳಿದಾವೆ ಅಂತ ಸ್ಪೀಡ್ ಆಗಿ ಓಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಇನ್ನೊಂದ್ ಕಡೆ ಈ ಜರ್ನಿಯಲ್ಲಿ ಬಾರ್ಲಿ ವ್ಯಾನು ಹೊರಟೋಗ್ಬಿಟ್ಟಿರುತ್ತಲ್ವಾ, ಇಯಾನು ಅವನ ಮ್ಯಾಜಿಕಲ್ ಪವರ್ಸ್ ನ ಯೂಸ್ ಮಾಡಿ ಅವನ ವ್ಯಾನ್ ನ ಮತ್ತೆ ತಂದಿರ್ತಾನೆ. ಇವರಿಬ್ರು ಆ ವ್ಯಾನ್ ಅಲ್ಲಿ ಕೂತ್ಕೊಂಡು ತುಂಬಾ ಸಂತೋಷದಿಂದ ಗಾಲಿಯಲ್ಲಿ ಹಾರಾಡ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. ಸಾರಿ ಗೈಸ್, ವಿಡಿಯೋ ಡಬ್ಬಿಂಗ್ ಸ್ವಲ್ಪ ಸ್ಪೀಡ್ ಆಗಿರ್ಬೋದು, ಅದಕ್ಕೆ ಒಂದು ರೀಸನ್ ಐತೆ. I hope ಈ movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ಈ ಮೂವಿನ ಡೀಟೇಲ್ಡ್ ಆಗಿ ಮಾಡ್ಬೇಕಂತ ಆಸೆ ಇತ್ತು. ಫಾರ್ ಸಮ್ ಎಜುಕೇಶನಲ್ ರೀಸನ್ಸ್ ವಿಡಿಯೋನ ಕರೆಕ್ಟಾಗಿ ಮಾಡೋದಕ್ಕಾಗ್ಲಿಲ್ಲ, ಸ್ವಲ್ಪ ಪಾಯಿಂಟ್ಸ್ನ ಸ್ಕಿಪ್ ಮಾಡಕ್ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.